ನಮಸ್ಕಾರ. Astro Pooja Sambhavami ಜ್ಯೋತಿಷ್ಯ ಪರಿಹಾರಗಳ ಅಕ್ಷಯ ಪಾತ್ರೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನ. ಮೊದಲಿಗೆ ಗುರುಗಳನ್ನ ಬರಮಾಡಿಕೊಳ್ಳೋಣ. ಎಂದಿನಂತೆ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ವೇದ ಬ್ರಹ್ಮಶ್ರೀ, ಸಮನ್ವಯ ಸರಸ್ವತಿ, ಕರ್ನಾಟಕ ಜ್ಯೋತಿಷ್ಯ ಮಾರ್ತಾಂಡ ಡಾಕ್ಟರ್ ರಾಘವೇಂದ್ರ ಮೋಕ್ಷಗುಂಡಂ ಗುರೂಜಿಯವರು. ಶ್ರೀಯುತರು ಪ್ರಖ್ಯಾತ ಜ್ಯೋತಿಷಿಗಳು, ವಾಸ್ತು ತಜ್ಞರು, ಬಹುಶ್ರುತ ವಿದ್ವಾಂಸರು ಹಾಗೂ ಆಧ್ಯಾತ್ಮಿಕ ಗುರುಗಳು. Shri Bharadwaja Academy of Para Science Studies ಸಂಸ್ಥೆಯ ಸಂಸ್ಥಾಪಕ ನಿರ್ದೇಶಕರು. ಜೊತೆಗೆ ದಕ್ಷಿಣ ಭಾರತದಲ್ಲೇ ಮೊಟ್ಟ ಮೊದಲ ಆನ್ಲೈನ್ ಜ್ಯೋತಿಷ್ಯ ಸೇವಾ ಸಂಸ್ಥೆ ಆಸ್ಟ್ರೋ ಪೂಜಾ ಸಂಸ್ಥೆಯ ಆಧ್ಯಾತ್ಮಿಕ ಸಲಹೆಗಾರರು ಹಾಗೂ ಮಾರ್ಗದರ್ಶಿಗಳು ಕೂಡ ಆಗಿದ್ದಾರೆ. ಬನ್ನಿ ಗುರುಗಳನ್ನ ಸ್ವಾಗತಿಸೋಣ. ನಮಸ್ಕಾರ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಅಮ್ಮ, ಶುಭೋದಯ. ಸಮಸ್ತ Zee Kannada News ವಾಹಿನಿಯ ವೀಕ್ಷಕ ಬಾಂಧವರಿಗೆ, Sambhavami ಪರಿವಾರದ ಎಲ್ಲ ಸದಸ್ಯರಿಗೂ ಸಹ ಡಾಕ್ಟರ್ Raghavendra Mokshagundam Guruji ಮಾಡತಕ್ಕಂತಹ ನಮಸ್ಸುಮಾಂಜಲಿಗಳು. ಹರಿ ಓಂ ತತ್ಸತ್.
ಗುರೂಜಿ, ಮೊದಲಿಗೆ ನಮ್ಮ ಕಾರ್ಯಕ್ರಮವನ್ನ ಒಂದು ಸುಭಾಷಿತದೊಂದಿಗೆ ಪ್ರಾರಂಭ ಮಾಡೋಣ.
ಖಂಡಿತ ಅಮ್ಮ. ಇವತ್ತಿನ ಸುಭಾಷಿತ ನಾನು ಹೆಚ್ಚು ಕಡಿಮೆ ನಮ್ಮ ಮೊಟ್ಟ ಮೊದಲನೇ ಒಂದು ಕಾರ್ಯಕ್ರಮದಲ್ಲಿ ದೈವಜ್ಞರ ಒಂದು ವೈಶಿಷ್ಟ್ಯದ ಬಗ್ಗೆ ಹೇಳಿರುವಂಥ ಒಂದು ಮಾತೇ ಆಗಿರುತ್ತೆ.
ಹೌದು. ಹ್ಮ್
ಮತ್ತೊಮ್ಮೆ ಇತ್ತೀಚೆಗಷ್ಟೇ ನಮ್ಮ ಕಾರ್ಯಕ್ರಮಕ್ಕೆ ಸೇರ್ಪಡೆಯಾಗಿರತಕ್ಕಂಥ ವೀಕ್ಷಕರ ಅನುಕೂಲಕ್ಕೋಸ್ಕರವಾಗಿ ಈ ಸುಭಾಷಿತವನ್ನು ಮತ್ತೊಮ್ಮೆ ವಿವರಣೆಯ ಸಮೇತವಾಗಿ ಹೇಳ್ತಾ ಇದ್ದೀನಿ.
ಹ್ಮ್
ಮಂತ್ರೇ ತೀರ್ಥೇ ದ್ವಿಜೇ ದೈವೇ ದೈವಜ್ಞೇ ಭಿಷಜೇ ಗುರೌ ಯಾದೃಶೀ ಭಾವನಾ ವರ್ತತೆ ತಾದೃಶೀ ಚ ಫಲಂ ಲಭೇತ್. ಏಳು ವಿಷಯಗಳ ಬಗ್ಗೆ ಇಲ್ಲಿ ಪ್ರಸ್ತಾಪವನ್ನು ಮಾಡ್ತಾ ಇದ್ದಾರೆ ಕವಿ. ಈ ಏಳು ವಿಚಾರಗಳಲ್ಲಿ ನಮ್ಮ ಭಾವನೆ ಯಾವ ಪ್ರಕಾರವಾಗಿರುತ್ತೋ ಫಲಿತಾಂಶಗಳು ಕೂಡ ಅದೇ ಪ್ರಕಾರವಾಗಿ ಸಿಗುತ್ತೆ ಅನ್ನೋದನ್ನು ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ.
ಹ್ಮ್
ಯಾವುದು ಏಳು ವಿಚಾರಗಳು ಅಂತಂದರೆ, ಮೊಟ್ಟ ಮೊದಲನೇದು ಮಂತ್ರೇ. ಯಾರಾದರೂ ಒಬ್ಬರು ಸ್ಪಷ್ಟವಾಗಿ ಕುಳಿತುಕೊಂಡು ತುಂಬ ಕಷ್ಟಪಟ್ಟು ಕಲ್ತಿರ್ತಕ್ಕಂಥ ಮಂತ್ರಗಳು, ಯಾಕಂದರೆ ಸುಲಭವಾಗಿ ಎಲ್ರಿಗೂ ಬರಲ್ಲ ಮಂತ್ರಗಳು ಅನ್ನತಕ್ಕಂಥದ್ದು, ಅದನ್ನು ಅಧ್ಯಯನ ಮಾಡಬೇಕು.
ಹ್ಮ್ ಹೌದು.
ಗುರುಮುಖೇನ ಗುರುಕುಲದಲ್ಲಿ ಇದ್ದು ಅಧ್ಯಯನವನ್ನು ಮಾಡಬೇಕಾಗತ್ತೆ. ಅಲ್ಲಿ ಆ ಮಂತ್ರೋಚ್ಚಾರಣೆ ಮಾಡಬೇಕಾದಾಗ ಅದಕ್ಕೆ ಅದರದೇ ಆದ ನಿಯಮಗಳು ಇರುತ್ತೆ. ಅದು ಉದಾತ್ತ, ಅನುದಾತ್ತ, ಸ್ವರಿತ ಅಂತೆಲ್ಲ ಹೇಳ್ತೀವಿ ನಾವು. ಅಂದರೆ ಆ ಸ್ವರಗಳ ಒಂದು ಉಚ್ಚಾರಣೆಗಳು, ಏರಿಳಿತಗಳು ಏನಿರುತ್ತೆ ಅದನ್ನು ತೋರಿಸ್ತಕ್ಕಂಥದ್ದು. ಮತ್ತು ಅದನ್ನು ಹ್ರಸ್ವಸ್ವರ, ದೀರ್ಘಸ್ವರ, ಅಲ್ಪಪ್ರಾಣ, ಮಹಾಪ್ರಾಣ ಯಾವುದು ಲೋಪ ಇಲ್ಲದೆ ಇರೋ ರೀತಿಯಲ್ಲಿ ಅದೇ ಒಂದು ಬ್ಯಾಲೆನ್ಸ್ನಲ್ಲಿ ಹೇಳಬೇಕಾಗತ್ತೆ. ಆ ಥರ ಹೇಳಿದಾಗ ಮಾತ್ರ ಪ್ರಾಪರ್ ಎನರ್ಜಿ ಪ್ರೊಡ್ಯೂಸ್ ಆಗುತ್ತೆ, ಅದು ಫಲಿತಾಂಶಗಳು ಕೊಡುತ್ತೆ. ಆ ಥರ ಒಂದು ಮಂತ್ರವನ್ನು ಯಾರೋ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಅಂತಂದರೆ, ಒಂದು ವೇಳೆ ನಾವು ಅದರಲ್ಲಿ ಶ್ರದ್ಧಾಭಕ್ತಿಗಳನ್ನು ಇಟ್ಕೊಂಡು ಕೇಳಿದ್ದಾದಲ್ಲಿ ಒಳ್ಳೆಯ ಫಲಿತಾಂಶಗಳು ಲಭಿಸುತ್ತೆ. ಇಲ್ಲ ಏನೋ ಹೇಳ್ತಾ ಇದ್ದಾರೆ, ಹೇಳ್ಕೊಂಡು ಹೋಗ್ಲಿ ಪರವಾಗಿಲ್ಲ, ಹೇಗಿದ್ರು ನನಗೆ ಸಂಸ್ಕೃತ ಅರ್ಥ ಆಗೋದಿಲ್ಲ, ಇವ್ರು ಏನೋ ಸುಮ್ಮನೆ ಅವರೊಂದು ಪ್ರತಿಭಾ ಪ್ರದರ್ಶನ ಮಾಡ್ತಾ ಇದ್ದಾರೆ ಅಂತ ಅಂದ್ ಅಂದ್ಕೊಂಡ್ಬಿಟ್ರೆ ಮಾತ್ರ ಅವ್ರು ಎಂಥ ವಿಶೇಷವಾದ ಮಂತ್ರವನ್ನು ಹೇಳಿ ನಿಮ್ಗೆ ಆಶೀರ್ವಾದ ಮಾಡಿದ್ರು ನಿಮಗೆ ಫಲಿತಾಂಶ ಲಭಿಸೋದಿಲ್ಲ.
ಸೊ ಮಂತ್ರದಲ್ಲಿ ಒಳ್ಳೆ ಪ್ರ ಒಂದು ಭಾವನೆಯನ್ನು ಇಟ್ಕೋಬೇಕು ಅನ್ನತಕ್ಕಂಥದ್ದು. ಅದೇ ಪ್ರಕಾರ ತೀರ್ಥೆ, ಒಂದು ತೀರ್ಥಕ್ಷೇತ್ರಕ್ಕೂ ವಿಹಾರ ಕ್ಷೇತ್ರಕ್ಕೂ ತುಂಬ ತುಂಬ ವ್ಯತ್ಯಾಸ ಇರುತ್ತೆ. ಸೊ ನಾವು ತೀರ್ಥಕ್ಷೇತ್ರಕ್ಕೆ ಹೋದಾಗ, ಆ ಒಂದು ಪುಣ್ಯಕ್ಷೇತ್ರಕ್ಕೆ ಹೋದಾಗ ಅದರದೇ ಆದ ಪ್ರೋಟೋಕಾಲ್ ನಿಯಮಗಳನ್ನು ಫಾಲೋ ಮಾಡಬೇಕಾಗುತ್ತೆ. ಅಲ್ಲೂ ನಾವು ಏನೋ ಬೇಕಾಬಿಟ್ಟಿ ಓಡಾಡ್ಕೊಂಡಿರ್ತಕ್ಕಂಥದ್ದು, ಉಡಾಫೆಯಿಂದ ವರ್ತನೆ ಮಾಡತಕ್ಕಂಥದ್ದು ಇವೆಲ್ಲ ಮಾಡಿದ್ದಾದಲ್ಲಿ ಆ ತೀರ್ಥಕ್ಷೇತ್ರಕ್ಕೆ ಹೋದರೂ ಸಹ ನಮಗೆ ಫಲ ಲಭಿಸೋದಿಲ್ಲ. ಮಂತ್ರೇ ತೀರ್ಥೇ ದ್ವಿಜೆ. ದ್ವಿಜೆ ಅಂದರೆ ಯಾರು ಅಂದರೆ ಒಬ್ಬ ಸದ್ಬ್ರಾಹ್ಮಣ. ಅಂದರೆ ಇಲ್ಲಿ ಜಾತಿಯ ಒಂದು ಆಧಾರದಲ್ಲಿ ಹೇಳ್ತಕ್ಕಂಥ ಮಾತಲ್ಲ, ಗುಣವಾಚಕವಾಗಿ ಬ್ರಾಹ್ಮಣತ್ವವನ್ನು ದ್ವಿಜತ್ವವನ್ನು ಹೇಳ್ತಾ ಇರತಕ್ಕಂಥದ್ದು. ಅಂದರೆ ಯಾರು ನಮಗೆ ಬೋಧನೆಯನ್ನು ಮಾಡ್ತಾರೆ, ಯಾರು ಮಾರ್ಗದರ್ಶನವನ್ನು ಮಾಡ್ತಾರೆ, ಯಾರು ಒಳಿತು ಕೆಡುಕನ್ನು ತಿಳಿಸ್ಕೊಡ್ತಾರೆ, ಯಾರು ಒಳ್ಳೆ ಕೌನ್ಸಿಲಿಂಗನ್ನು ಮಾಡ್ತಾರೆ, ಆ ಥರದ ವ್ಯಕ್ತಿಗಳನ್ನ ದ್ವಿಜ ಅಂತ ಕರೀತಾರೆ, ಆ ಸದ್ಬ್ರಾಹ್ಮಣ ಅಂತ ಕರೀತಾರೆ. ಅವರಲ್ಲಿ ನಮಗೆ ಸದ್ಭಾವನೆ ಇದ್ದಾದಲ್ಲಿ ಒಳ್ಳೆ ಫಲಿತಾಂಶ ಲಭಿಸುತ್ತೆ. ಇಲ್ಲ ತಿರಸ್ಕಾರ ಭಾವನೆ ಇದ್ದಾದಲ್ಲಿ ನಮಗೂ ಅವ್ರು ಹೇಳ್ತಕ್ಕಂಥ ಮಾತುಗಳು ನಮಗೂ ತಿರಸ್ಕೃತವಾಗ್ತಾ ಹೋಗುತ್ತೆ. ಹಾಗೆ ದೈವೇ, ಭಗವಂತನ ಸನ್ನಿಧಾನದಲ್ಲಿ ಹೋದಾಗ, ದೈವದ ಸನ್ನಿಧಾನದಲ್ಲಿ ಹೋದಾಗ ನಿಮಗೆ ನಂಬಿಕೆ ಇರಲಿ ಇಲ್ಲದೆ ಹೋಗಲಿ, ಅಲ್ಲಿರತಕ್ಕಂಥ ಒಂದು ಕಟ್ಟಳೆ ಏನಿದೆ ಅದನ್ನು ನೀವು ಚಾಚು ತಪ್ಪದೆ ಅನುಸರಿಸಲೇಬೇಕಾಗತ್ತೆ. ಅದನ್ನು ಅನುಸರಿಸಲಿಲ್ಲ ಅಂತಂದರೆ ತೊಂದರೆ ಪಡತಕ್ಕಂಥವ್ರು ನೀವೇ ಆಗಿರ್ತೀರಾ. ಮಂತ್ರೇ ತೀರ್ಥೇ ದ್ವಿಜೇ ದೈವೇ ದೈವಜ್ಞೆ. ಐದನೇ ಯಾವುದು ಅಂದ್ರೆ ದೈವಜ್ಞೆ. ಯಾರು ದೈವಜ್ಞ ಅಂತಂದರೆ ದೈವಿಕವಾಗಿರ್ತಕ್ಕಂಥ ವಿದ್ಯೆಗಳನ್ನು ಕಲಿತು ಸಮಾಜದ ಒಳಿತಿಗಾಗಿ ಬಳಸ್ತಾ ಇರತಕ್ಕಂಥವರು. ಒಬ್ಬ ಜ್ಯೋತಿಷಿ ಆಗಬಹುದು, ಒಬ್ಬ ವಾಸ್ತುತಜ್ಞ ಆಗಿರ್ಬೋದು, ಒಬ್ಬ ರತ್ನಶಾಸ್ತ್ರಜ್ಞ ಆಗಿರ್ಬೋದು, ಒಬ್ಬ ಹಸ್ತ ಸಾಮುದ್ರಿಕ ಶಾಸ್ತ್ರಜ್ಞನಾಗಿರ್ಬೋದು, ಅಥವಾ ಒಂದು ವೇದವಿದ್ಯಾ ಅಧ್ಯಾಪಕನಾಗಿರ್ಬೋದು. ಇವರೆಲ್ಲರನ್ನ ಸಹ ದೈವಜ್ಞ ಅಂತ ಕರೀತಾರೆ. ಅವರು ಹೇಳಿರತಕ್ಕಂಥ ಮಾತಿನಲ್ಲಿ, ಆ ವಿದ್ಯೆಯಲ್ಲಿ ನಮಗೆ ನಂಬಿಕೆ ಇರಬಹುದು, ನಂಬಿಕೆ ಇಲ್ಲದೆ ಇರಬಹುದು. ಆದರೆ ತಿರಸ್ಕಾರ ಭಾವನೆಯಿಂದ ನೋಡಿದಾದ ಪಕ್ಷದಲ್ಲಿ ಅವರು ಎಂಥ ವಿಶೇಷವಾದ ವಿಚಾರಗಳನ್ನು ಹೇಳಿದ್ರು ಅದು ನಮಗೆ ಫಲಿಸೋದಿಲ್ಲ. ನಂಬಿಕೆ ಇಟ್ಟು ಶ್ರದ್ಧೆ ಇಟ್ಟು ಕೇಳಿದ್ದಾದಲ್ಲಿ ನಿಶ್ಚಯವಾಗಿ ಒಳ್ಳೆ ಫಲಿತಾಂಶ ಲಭಿಸುತ್ತೆ. ಹಾಗೆ ಭಿಷಜೆ, ಭಿಷಕ್ ಅಂತಂದ್ರೆ ಸಂಸ್ಕೃತದಲ್ಲಿ ವೈದ್ಯ ಅಂತ ಹೇಳ್ತಾರೆ. ಈ ರುದ್ರಮಂತ್ರದಲ್ಲಿ ಹೇಳ್ತಾರೆ ಪರಮಾತ್ಮ ಪರಮೇಶ್ವರನನ್ನ ಮೊಟ್ಟ ಮೊದಲನೇ ವೈದ್ಯ, ದೇವವೈದ್ಯ ಅಂತ ಒಂದು ಮಂತ್ರದಲ್ಲಿ ಸಾರಿ ಹೇಳ್ತಾರೆ. ಅಲ್ಲಿ ಅಧ್ಯವೋಚದಧಿವಕ್ತ ಪ್ರಥಮೋ ದೈವ್ಯೋ ಭಿಷಕ್ ಅಂತ. ಯಾಕಂದ್ರೆ ಎಲ್ಲ ರೋಗಗಳನ್ನು ನಿವಾರಣೆ ಮಾಡತಕ್ಕಂಥವನು, ಹಾಗೆ ಈ ಒಂದು ಭವಬಂಧನದಿಂದ ಬಿಡುಗಡೆ ಮಾಡತಕ್ಕಂಥವನು ಅಮೃತ ಮೃತ್ಯುಂಜಯ ಆಗಿರೋದ್ರಿಂದ ಆತನನ್ನು ಮೊಟ್ಟ ಮೊದಲನೇ ವೈದ್ಯ ಅಂತ ಕರೆದಿದ್ದಾರೆ ಶಾಸ್ತ್ರಜ್ಞರು. ಹಾಗೆ ಒಬ್ಬ ಶ ಒಬ್ಬ ಡಾಕ್ಟರ್ ಬಳಿಗೆ ನಾವು ಹೋದಾಗ, ಈ ಇಹಲೋಕದಲ್ಲೂ ಅಷ್ಟೇ ನಾವು ನೋಡ್ತಕ್ಕಂಥ ವೈದ್ಯರು ಯಾರು ಇರ್ತಾರೆ ಅವ್ರ ಬಳಿಗೆ ಏನೋ ಒಂದು ಸಮಸ್ಯೆ ನಿವಾರಣೆಗೋಸ್ಕರ ಹೋಗ್ತೀವಿ ನಾವು. ಆದರೆ ಅವರಲ್ಲಿ ಅವ್ರು ಕೊಡ್ತಕ್ಕಂಥ ಔಷಧಿನಲ್ಲಿ ನಂಬಿಕೆ ಇಲ್ಲ, ಅವ್ರು ಮಾಡತಕ್ಕಂಥ ಟ್ರೀಟ್ಮೆಂಟ್ನಲ್ಲಿ ನಂಬಿಕೆ ಇಲ್ಲ, ಅವ್ರನ್ನ ಒಂದು ಅನುಮಾನ ದೃಷ್ಟಿಯಿಂದಾನೇ ನಾವು ನೋಡ್ತಾ ಇದ್ದೀವಿ ಅಂತಂದ್ರೆ ಅವ್ರು ನಿಮಗೆ ಅಮೃತಾನೇ ಕೊಟ್ಟರು ಸಹ ನಿಮಗೆ ಫಲಿತಾಂಶ ಬರೋದಿಲ್ಲ. ಹಾಗೆ ಗುರು ಗುರುಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನ ನಾನು ಹಿಂದೆನೂ ಹೇಳಿದ್ದೀನಿ, ಒಬ್ಬ ಗುರುಗಳನ್ನ ನೀವು ಆಯ್ಕೆ ಮಾಡ್ಕೋಬೇಕಾದಾಗ ಪರೀಕ್ಷೆ ಮಾಡಿ ಆಯ್ಕೆ ಮಾಡಿ. ಒಬ್ಬರನ್ನು ಒಪ್ಕೊಳ್ಳೋದಕ್ಕೆ ಮೊದಲು ಪರೀಕ್ಷೆಯನ್ನು ಮಾಡಿ, ಒಪ್ಕೊಂಡ ನಂತರ ಯಾವುದೇ ಕಾರಣಕ್ಕೂ ಪರೀಕ್ಷೆ ಮಾಡೋದಕ್ಕೆ ಹೋಗಬೇಡಿ. ಮನಸ್ಸಿನಲ್ಲಿ ಒಂದು ಸಲ ತೀರ್ಮಾನ ಮಾಡಿದ ಮೇಲೆ ಇವರು ನನ್ನ ಗುರುಗಳು, ಇವರು ನನಗೆ ಬೋಧನೆ ಮಾಡ್ತಾರೆ ಅಂತ ಯಾವುದೇ ಕಾರಣಕ್ಕೂ ಗುರುಗಳಿಗೆ ನಾವು ಅವಮಾನ ಆಗೋ ರೀತಿಯಲ್ಲಿ ನಡ್ಕೊಳ್ತಕ್ಕಂಥದ್ದು, ಮತ್ತೆ ಮತ್ತೆ ಅವ್ರನ್ನ ಪರೀಕ್ಷೆ ಮಾಡತಕ್ಕಂಥದ್ದು, ಈ ತಪ್ಪುಗಳನ್ನ ಮಾಡೋದಕ್ಕೆ ಹೋಗಬಾರ್ದು.
ಈ ಏಳು ವಿಚಾರಗಳಲ್ಲಿ ನಾವು ಯಾವ ರೀತಿಯಾದ ಭಾವನೆಯನ್ನು ಇಟ್ಕೊಂಡಿರ್ತೀವಿ, ಫಲ ನಮಗೆ ಅದೇ ಪ್ರಕಾರವಾಗಿ ಲಭಿಸುತ್ತೆ ಅನ್ನೋದು ಈ ಸುಭಾಷಿತದ ಸಾರಾಂಶ ಆಗಿರುತ್ತೆ.
ಖಂಡಿತ ಗುರುಜಿ, ಒಂದೊಳ್ಳೆ ಸುಭಾಷಿತವನ್ನ ತಿಳಿಸಿದ್ರಿ. ಈಗ ಈ ದಿನದ ಪಂಚಾಂಗವನ್ನ ತಿಳಿಸಿ ಗುರೂಜಿ.
ಖಂಡಿತಮ್ಮ. ಓಂ ಭಾಸ್ಕರಾಯ ವಿದ್ಮಹೇ ಮಹದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯಃ ಪ್ರಚೋದಯಾತ್. ಓಂ ಭೂರ್ಭುವಸ್ಸುವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಛಾಯಾ ಸಂಜ್ಞಾ ಸಮೇತ ಶ್ರೀ ಸೂರ್ಯನಾರಾಯಣಾಯ ನಮಃ. ವೇದಮಾತ್ರೇ ಗಾಯತ್ರೀ ದೇವ್ಯೈ ನಮಃ. ನಮಸ್ಕರೋಮಿ. ಈ ದಿನ ಜೂನ್ ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಇಸವಿ ಭಾನುವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಶುಕ್ಲಪಕ್ಷ, ಷಷ್ಠಿ ತಿಥಿ ರಾತ್ರಿ ಹನ್ನೊಂದು ಐವತ್ತಾರರವರೆಗೆ. ಈ ದಿವಸ ಭಾನುವಾರ, ಆಶ್ಲೇಷ ನಕ್ಷತ್ರ ಮಧ್ಯಾಹ್ನ ಒಂದು ಗಂಟೆ ನಲವತ್ತು ನಿಮಿಷದವರೆಗೆ. ಧ್ರುವಯೋಗ, ಕೌಲವನಾಮಕರಣ. ಸೂರ್ಯೋದಯ ಬೆಳಿಗ್ಗೆ ಐದು ಗಂಟೆ ಐವತ್ತೆರಡು ನಿಮಿಷಕ್ಕೆ, ಸೂರ್ಯಾಸ್ತ ಸಾಯಂಕಾಲ ಆರು ಗಂಟೆ ನಲವತ್ತೆರಡು ನಿಮಿಷಕ್ಕೆ. ಇವತ್ತಿನ ಅಮೃತಗಳಿಗೆ ರಾತ್ರಿ ಹನ್ನೊಂದು ಗಂಟೆ ಐವತ್ತೊಂದು ನಿಮಿಷಕ್ಕೆ ಸರಿಯಾಗಿ ಸಂಭವಿಸ್ತಾ ಇದೆ. ಇನ್ನು ಈ ದಿನದ ವಿಷಗಳಿಗೆ ಮಧ್ಯಾಹ್ನ ಎರಡು ಗಂಟೆ ಹನ್ ಹದಿನಾರು ನಿಮಿಷಕ್ಕೆ ಸರಿಯಾಗಿ ಸಂಭವಿಸ್ತಾ ಇದೆ. ಸೌರಮಾನ ಪಂಚಾಂಗದ ರೀತಿಯಾಗಿ ಈ ದಿವಸವನ್ನ ವೃಷಭ ಮಾಸ ತೇದಿ ಹದಿನೆಂಟು ಅಂತ ಗುರುತಿಸ್ತಾ ಇದ್ದೀವಿ. ಇವತ್ತಿನ ರಾಹುಕಾಲ ಸಾಯಂಕಾಲ ಐದು ಗಂಟೆ ಎಂಟು ನಿಮಿಷದಿಂದ ಆರು ಗಂಟೆ ನಲವತ್ನಾಲ್ಕು ನಿಮಿಷದವರೆಗೆ ಇರುತ್ತೆ. ಯಮಗಂಡ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷದಿಂದ ಒಂದು ಗಂಟೆ ಐವತ್ತಾರು ನಿಮಿಷದವರೆಗೆ ಇರುತ್ತೆ. ಇವತ್ತಿನ ಗ್ರಹ ಸಂಚಾರದ ವೈಶಿಷ್ಟ್ಯಗಳನ್ನು ನೋಡಿದ್ದಾದಲ್ಲಿ ರೋಹಿಣಿ ನಕ್ಷತ್ರದ ಮೂರನೇ ಪಾದಕ್ಕೆ ಸೂರ್ಯನ ಪ್ರವೇಶ ಆಗ್ತಾ ಇದೆ. ರೋಹಿಣಿ ನಕ್ಷತ್ರದ ನಾಲ್ಕನೇ ಪಾದಕ್ಕೆ ಬುಧನ ಪ್ರವೇಶವೂ ಸಹ ಆಗ್ತಾ ಇದೆ. ಈ ದಿನದ ವಿಶೇಷ ಆಚರಣೆಗಳನ್ನು ನೋಡಿದ್ದಾದಲ್ಲಿ ಆಚರಣೆ ಅಂತ ಹೇಳೋದಕ್ಕಿಂತ ಒಂದು ಜ್ಯೋತಿಷ್ಯ ಪರವಾಗಿರತಕ್ಕಂಥ ವಿಶೇಷವಾದ ಸಂಘಟನೆ ಇವತ್ತಾಗ್ತಾ ಇದೆ. ಏನಂದ್ರೆ ರವೇಹೆ ಅಗ್ನಿ ನಕ್ಷತ್ರ ದೋಷ ನಿವೃತ್ತಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಬಹಳ ಮುಖ್ಯವಾಗಿರುವಂತಹ ಅಂಶ ಏನಂದ್ರೆ ಇವತ್ತು ಸೂರ್ಯನಿಗೆ ಈ ಅಗ್ನಿ ನಕ್ಷತ್ರ ದೋಷ ನಿವೃತ್ತಿ ಆಗ್ತಾ ಇದೆ. ಇಲ್ಲಿಂದ ಆಚೆಗೆ ಇರತಕ್ಕಂಥ ಎಲ್ಲ ದಿನಗಳು ಸಹ ಮಂಗಳಕರವಾದಂಥ ದಿನಗಳಾಗಿರುತ್ತೆ. ಮುಹೂರ್ತಗಳಿಗೆ ರವಿಯ ಅಗ್ನಿ ನಕ್ಷತ್ರ ದೋಷ ಅನ್ನೋದು ಇರೋದಿಲ್ಲ ಅನ್ನೋದು. ಇನ್ನು ಇವತ್ತಿನ ಹಬ್ಬ, ಉತ್ಸವ, ಪರ್ವದಿನ ಇವುಗಳನ್ನು ನೋಡಿದಾದಲ್ಲಿ ಅರಣ್ಯ ಗೌರಿ ವ್ರತ ಅನ್ನತಕ್ಕಂಥ ವಿಶೇಷವಾದ ವ್ರತಾಚರಣೆಯನ್ನ ಇವತ್ತು ಮಾಡಬೇಕು ಅಂತ ಪಂಚಾಂಗಕರ್ತರು ತಿಳಿಸ್ಕೊಡ್ತಾ ಇದ್ದಾರೆ. ಇನ್ನು ಆಸ್ಟ್ರೋ ಪೂಜಾ ಪರವಾಗಿ ಮುಂಬರುವಂತಹ ಆಯೋಜಿತ ಪರಿಹಾರ ಪೂಜೆಗಳನ್ನು ನಾವು ನೋಡಿದ್ದಾದಲ್ಲಿ ನಾಲ್ಕನೇ ತಾರೀಕು ಜೂನ್ ನಾಲ್ಕನೇ ತಾರೀಕು ಕುಂಭಕೋಣಂ ಕ್ಷೇತ್ರದಲ್ಲಿ ಉತ್ತರ ಫಲ್ಗುಣಿ ನಕ್ಷತ್ರದ ಪ್ರಯುಕ್ತ ಗಿರಿಜಾ ಕಲ್ಯಾಣೋತ್ಸವವನ್ನು ತುಂಬಾ ವೈಭವದಿಂದ ವಿಜೃಂಭಣೆಯಿಂದ ನಡೆಸ್ತಾ ಇದ್ದೀವಿ. ಈಗಾಗಲೇ ಇದರ ಬಗ್ಗೆ ನಾನು ನಾಲ್ಕಾರು ದಿವಸಗಳಿಂದ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ವೀಕ್ಷಕರು ಯಾರ್ಯಾರು ಭಾಗವಹಿಸಬೇಕು ಅನ್ನತಕ್ಕಂಥ ಆಸಕ್ತಿ ಇದೆ ಅವರೆಲ್ಲರೂ ಸಹ ಈಗ ಈಗಲೂ ಸಹ ನೋಂದಾವಣೆ ಪ್ರಕ್ರಿಯೆ ನಡೀತಾ ಇದೆ. ನೀವು ಈಗಲೂ ಸಹ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬಹುದು. ಐದನೇ ತಾರೀಕು ಬೆಂಗಳೂರಿನ ಇಂದಿರಾನಗರದ ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಮೂಲ ಬೃಂದಾವನ ತುಳಸಿ ಅರ್ಚನೆ, ರಾಯರಿಗೆ ತುಳಸಿ ಅರ್ಚನೆ, ಶ್ರೀನಿವಾಸ ದೇವರಿಗೂ ಸಹ ಅರ್ಚನೆ, ಮುಖ್ಯಪ್ರಾಣ ದೇವರಿಗೂ ಸಹ ಅರ್ಚನೆ ವಿಶೇಷವಾಗಿ ನಡೆಯುತ್ತಿದ್ದು ಪ್ರತಿ ಗುರುವಾರವನ್ನು ನಾವಿಲ್ಲಿ ನಡೆಸ್ಕೊಡ್ತಾ ಇದ್ದೀವಿ. ಇದನ್ನ ಈ ದಿವಸವೂ ಸಹ ನಡೀತಾ ಇದೆ.
ಇನ್ನು ಏಳನೇ ತಾರೀಕು ಕುಂಭಕೋಣಂ ಕ್ಷೇತ್ರದಲ್ಲಿ ಚಿತ್ರಾ ನಕ್ಷತ್ರ ಪ್ರಯುಕ್ತ ಯಜ್ಞಭೂವರಾಹ ಹೋಮ, ಇದು ಮಾಸಿಕ ಪೂಜೆ ಆಗಿರುತ್ತೆ. ಈ ತಿಂಗಳಿನಲ್ಲಿ ಅನುಕೂಲ ಇರತಕ್ಕಂಥವರು ಈ ತಿಂಗಳಿನಲ್ಲಿ ಭಾಗವಹಿಸಬಹುದು. ಈ ತಿಂಗಳ ಅನುಕೂಲ ಇಲ್ಲದೆ ಇರತಕ್ಕಂಥವರು ಮುಂಬರುವತಕ್ಕಂಥ ಮುಂದಿನ ತಿಂಗಳಿನಲ್ಲಾದರೂ ಸಹ ನೀವು ಭಾಗವಹಿಸಬಹುದು. ಇನ್ನು ಅದೇ ದಿನ ಕುಂಭಕೋಣಂ ಕ್ಷೇತ್ರದಲ್ಲಿ ಮಹಾಲಕ್ಷ್ಮಿ ಸನ್ನಿಧಾನದಲ್ಲಿ ಶುಕ್ರವಾರ ವಿಶೇಷ ಲಕ್ಷ್ಮೀ ಸೂಕ್ತ ಹೋಮ, ಈ ಒಂದು ವಿಶೇಷವಾದ ಪೂಜೆ ನಡೆಸ್ತಾ ಇದ್ದೀವಿ. ವೀಕ್ಷಕರೇ, ಈ ಒಂದು ಹೋಮ ಏನಿದೆ ಮಹಾಲಕ್ಷ್ಮಿ ಸನ್ನಿಧಾನದಲ್ಲಿ ಕುಂಭಕೋಣವನ್ನು ನಾವು ಮಾಡ್ತಾ ಇರತಕ್ಕಂಥ ಲಕ್ಷ್ಮೀ ಸೂಕ್ತ ಹೋಮ, ಇದು ಪ್ರತಿ ವಾರ ನಡೆಯತಕ್ಕಂಥ ಒಂದು ಹೋಮ ಆಗಿರುತ್ತೆ. ನಮ್ಮ ಆಸ್ಟ್ರೋ ಪೂಜಾ ವತಿಯಿಂದ ಮಾಡುವಂಥ ಕೆಲವೊಂದು ಪೂಜೆಗಳಲ್ಲಿ ಕೆಲವು ಮಾಸಿಕ ಪೂಜೆಗಳು ಇರುತ್ತೆ. ಅಂದರೆ ಒನ್ ಒನ್ಸ್ ಇನ್ ಎ ಮಂತ್ ಮಾಡುವಂಥದ್ದು, ಕೆಲವು ದ್ವೈಮಾಸಿಕ ಪೂಜೆಗಳು ಅಂದರೆ ಒನ್ಸ್ ಇನ್ ಟೂ ಮಂತ್ಸ್ ಮಾಡುವಂಥದ್ದು, ಕೆಲವು ತ್ರೈಮಾಸಿಕ ಪೂಜೆಗಳು ಒನ್ಸ್ ಇನ್ ತ್ರೀ ಮಂತ್ಸ್ ಮಾಡುವಂಥದ್ದಾಗಿರುತ್ತೆ. ಇನ್ನು ಕೆಲವು ವಾರ್ಷಿಕ ಪೂಜೆಗಳು ಸಹ ಇರುತ್ತೆ. ಆದರೆ ತುಂಬ ವಿಶೇಷವಾಗಿರ್ತಕ್ಕಂಥದ್ದು ಅಂತಂದರೆ ಈ ಕುಂಭಕೋಣ ಮಹಾಲಕ್ಷ್ಮಿ ಸನ್ನಿಧಾನದಲ್ಲಿ ಮಾಡುವಂಥ ಪ್ರತಿ ವಾರವೂ ಮಾಡತಕ್ಕಂಥ ಲಕ್ಷ್ಮೀ ಹೋಮ ಆಗಿರುತ್ತೆ. ಶ್ರೀ ಸೂಕ್ತದಲ್ಲಿ ಮಹಾಲಕ್ಷ್ಮಿ ಹೋಮವನ್ನು ತುಂಬ ವಿಶೇಷವಾಗಿ ಅಲ್ಲಿರತಕ್ಕಂಥ ಪಂಡಿತರು ನಡೆಸ್ಕೊಡ್ತಾ ಇದ್ದಾರೆ. ಯಾವ ವಾರ ಬೇಕಾದರೂ ಸಹ ಈ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಬಹುದು. ವಾರದ ಇಡೀ ದಿನ ನಿಮಗೆ ನೋಂದಾವಣೆ ಪ್ರಕ್ರಿಯೆ ಓಪನ್ ಆಗಿರುತ್ತೆ.
ನೋಡಿದ್ರಲ್ವಾ ವೀಕ್ಷಕರೇ, ಆಸ್ಟ್ರೋ ಪೂಜಾ ಸಂಸ್ಥೆಯ ವತಿಯಿಂದ ನಡೆಸಲಾಗುವಂತಹ ಪೂಜಾ ವಿಶೇಷತೆಗಳ ಬಗ್ಗೆ ಗುರೂಜಿಯವರು ತಿಳಿಸಿಕೊಟ್ರು. ಇನ್ನು ಇವತ್ತಿನ ಸಂಚಿಕೆಯಲ್ಲಿ ಗಜಗೌರಿ ವ್ರತದ ವಿಶೇಷತೆಯ ಬಗ್ಗೆ ತಿಳಿದುಕೊಳ್ಳೋಣ. ಗುರೂಜಿ, ನೀವು ಹಿಂದೊಮ್ಮೆ ಹೇಳಿದ್ರಿ ನಾನು ಮುಂದಿನ ಸಂಚಿಕೆಗಳಲ್ಲಿ ಗಜಗೌರಿ ವ್ರತದ ಬಗ್ಗೆ ಹೇಳ್ತೀನಿ ಅಂತ. ಸೊ ಇಂದು ನಮ್ಮ ವೀಕ್ಷಕರಿಗೆ ಈ ವ್ರತದ ಮಹಿಮೆಯ ಬಗ್ಗೆ ತಿಳಿಸ್ಕೊಡಿ.
ಖಂಡಿತ ಬಹಳ ವಿಶೇಷವಾಗಿರತಕ್ಕಂಥ ಈ ಒಂದು ವ್ರತಾಚರಣೆ ಇದು. ಸಾಧಾರಣವಾಗಿ ಯಾವುದೇ ವ್ರತ ಮಾಡಬೇಕಾದ್ರೆ ನಮಗೆ ಗಣಪತಿ ಪೂಜೆಯನ್ನು ಮಾಡ್ತೀವಿ, ನಂತರ ಆ ವ್ರತಕ್ಕೆ ಸಂಬಂಧಪಟ್ಟ ಪ್ರಧಾನ ದೇವತೆ ಪೂಜೆಯನ್ನು ಮಾಡ್ತೀವಿ, ಅದಾದಮೇಲೆ ಆರತಿ, ಸಮರ್ಪಣೆ ಇತ್ಯಾದಿ ಸಮಾಪ್ತಿ ಇತ್ಯಾದಿಗಳನ್ನು ಮಾಡಿಬಿಡ್ತೀವಿ.
ಹ್ಮ್
ಕೆಲವೊಂದು ಪೂಜೆಗಳಲ್ಲಿ ಮಾತ್ರ ಗಣಪತಿ ಪೂಜೆಗೂ ಮತ್ತು ಪ್ರಧಾನ ದೇವತೆ ಪೂಜೆ ಮಧ್ಯದಲ್ಲಿ ಯಮುನಾ ಪೂಜೆ ಅಂತ ಒಂದಿರುತ್ತೆ.
ಹ್ಮ್
ಈಗ ವರಮಹಾಲಕ್ಷ್ಮಿ ಪೂಜೆ ಮಾಡಬೇಕಾದಾಗ ಕೆಲವರು ಮನೆಗಳಲ್ಲಿ ಯಮುನಾ ಪೂಜೆಯನ್ನು ಮಾಡಿ ವರಮಹಾಲಕ್ಷ್ಮಿ ಮಾಡುವಂಥ ಪದ್ಧತಿ ಇರುತ್ತೆ.
ಹ್ಮ್ ಹ್ಮ್
ಕೆಲವರು ನೇರವಾಗಿ ಗಣಪತಿ ಪೂಜೆಯಿಂದ ವರಮಹಾಲಕ್ಷ್ಮಿಗೆ ಹೋಗುವಂಥದ್ದನ್ನು ಸಹ ನೋಡ್ತೀವಿ. ಈ ಅನಂತ ಪದ್ಮನಾಭ ವ್ರತ ಅಂತ ಒಂದು ಬರುತ್ತೆ, ಆ ವ್ರತಾಚರಣೆಯಲ್ಲೂ ಅಷ್ಟೇ ಯಮುನಾ ಪೂಜೆ ಅಂತ ವಿಶೇಷವಾಗಿ ಬರುತ್ತೆ.
ಹ್ಮ್
ಸೊ ಇದೆಲ್ಲ ಸೇರಿಸ್ಕೊಂಡ್ರೆ ಒಟ್ಟಾರೆ ನಮಗೆ ಒಂದು ಎರಡರಿಂದ ಎರಡೂವರೆ ಗಂಟೆ ಕಾಲ ಟೋಟಲ್ ಒಂದು ಪೂಜೆಯ ಒಂದು ಸಮಯ, ಒಂದು ವ್ಯಾಪ್ತಿ ಇರುತ್ತೆ. ಆದರೆ ಗಜಗೌರಿ ವ್ರತ ಅನ್ನತಕ್ಕಂಥದ್ದು ಇದೆಲ್ಲದಕ್ಕಿಂತ ತುಂಬ ಭಿನ್ನವಾಗಿರುವಂಥದ್ದು. ಇದರಲ್ಲಿ ಒಂದಲ್ಲ ಎರಡಲ್ಲ, ಸುಮಾರು ಒಂದು ಏಳು ಅಥವಾ ಎಂಟು ವಿಶೇಷವಾದಂಥ ಪೂಜಾ ಕ್ರಮಗಳು ಬರುತ್ತೆ ಇದರಲ್ಲಿ. ಈ ಪೂಜೆಯನ್ನು ಮಾಡತಕ್ಕಂಥವ್ರು ಯಾರೇ ಆಗಲಿ ಮೊದಲನೇದಾಗಿ ಗಣಪತಿ ಪೂಜೆಯನ್ನು ಮಾಡಬೇಕು, ನಂತರ ಯಮುನಾ ಪೂಜೆಯನ್ನು ಮಾಡಬೇಕು. ಯಮುನಾ ಪೂಜೆ ಯಾಕೆ ಅಂತಂದರೆ ಒಂದು ಪೂಜೆಗೆ ನಮಗೆ ಬೇಕಾಗಿರತಕ್ಕಂಥದ್ದು ಶುದ್ಧವಾದ ಜಲ ಆಗಿರುತ್ತೆ. ಆ ಜಲವನ್ನು ನಾವು ಸಪ್ತ ನದಿಗಳಿಂದ ತರಬೇಕಾಗುತ್ತೆ. ಗಂಗೇ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ಈ ಏಳು ವಿಶೇಷವಾದ ತೀರ್ಥಗಳು ನದಿಗಳು ಇರುತ್ತೆ. ಇದರಲ್ಲಿ ಯಾವುದಾದ್ರೂ ಒಂದು ನದಿಯಿಂದ, ಒಂದು ದೇವನದಿಯಿಂದ ನಾವು ನೀರನ್ನು ತಂದು ಪೂಜೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಅದಾಗೋದಿಲ್ಲ. ಹಾಗಾಗಿ ಮನೆಯಲ್ಲಿರತಕ್ಕಂಥ ನೀರಿನಲ್ಲೇ ಮಂತ್ರೋಕ್ತವಾಗಿ ಈ ಒಂದು ಯಮುನಾ ಪೂಜೆಯನ್ನು ಮಾಡಿ ಅಲ್ಲಿ ದೈವತ್ವವನ್ನು ಹೆಚ್ಚಿಸುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ ನಾವು. ನಂತರ ಆ ಯಮುನಾದೇವಿ ಪೂಜೆ ಮಾಡಿರ್ತಕ್ಕಂಥ ನೀರನ್ನೇ ಈ ಪೂಜೆಗೆ ಬಳಸ್ಕೋಬೇಕಾಗತ್ತೆ. ಯಾವುದಕ್ಕೆ? ಗಜಗೌರಿ ವ್ರತಕ್ಕೆ ಬೇಕಾಗಿರೋ ಎಲ್ಲ ಪ್ರಕ್ರಿಯೆಗಳಿಗೆ ಆ ನೀರನ್ನೇ ಬಳಸ್ಕೋಬೇಕು. ಯಮುನಾ ಪೂಜೆ ಆದ ನಂತರ ನವಗೌರಿ ಪೂಜಾ ವಿಧಾನ ಅಂತ ಬರುತ್ತೆ. ಅದಕ್ಕೆ ಮೊದಲು ಉಚ್ಚೈಶ್ರವಸ್ಸು ಅಂತ ನಾನು ಆಗಲೇ ಹೇಳಿದೆ. ಆ ಉಚ್ಚೈಶ್ರವಸ್ಸಿಗೆ ಪೂಜೆ ಮಾಡಬೇಕಾಗುತ್ತೆ. ಅದೇ ಪ್ರಕಾರವಾಗಿ ಅಂದರೆ ಒಂದು ದೇವಲೋಕದ ಕುದುರೆ, ಅದಕ್ಕೆ ಷೋಡಶೋಪಚಾರ ಪೂಜೆ ಆಗುತ್ತೆ. ನಂತರ ಐರಾವತ, ಈ ಐರಾವತಕ್ಕೆ ಬರೋದಕ್ಕೆ ಮೊದಲು ಕಾಮಧೇನು ಅಂತ ಇರುತ್ತೆ. ಅಂದರೆ ದೇವಲೋಕದ ಗೋವು, ಆ ಗೋವಿಗೂ ಸಹ ಪೂಜೆಯನ್ನು ಮಾಡಬೇಕಾಗುತ್ತೆ. ಕಲ್ಪವೃಕ್ಷ ಅಂತ ಇರುತ್ತೆ, ಆ ಕಲ್ಪವೃಕ್ಷವನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗುತ್ತೆ. ಅಂದರೆ ಪ್ರತ್ಯಕ್ಷವಾಗಿ ಒಂದು ತೆಂಗಿನ ಸಸಿಯನ್ನು ತಂದಿಟ್ಟು ಪೂಜೆಯನ್ನು ಮಾಡಬೇಕಾಗುತ್ತೆ. ಈ ಉಚ್ಚೈಶ್ರವಸ್ಸು, ಐರಾವತ, ಗೋವು ಇತ್ಯಾದಿಗಳೆಲ್ಲವೂ ಸಹ ಅದಕ್ಕೆ ಬೇಕಾಗಿರೋ ಒಂದು ಒಂದು ಬೊಂಬೆಗಳನ್ನು ಇಟ್ಟು ಅದರಲ್ಲಿ ಆವಾಹನೆಯನ್ನು ಮಾಡಿ ಪೂಜೆಯನ್ನು ಮಾಡ್ತೀವಿ. ಆಮೇಲೆ ಕೌಸ್ತುಭಮಣಿ ಅಂತ ಹೇಳ್ತೀವಿ. ಆ ಕೌಸ್ತುಭಮಣಿಯನ್ನು ಇಟ್ಟು ಅದಕ್ಕೂ ಸಹ ಪೂಜೆಯನ್ನು ಮಾಡಬೇಕಾಗತ್ತೆ. ಈ ರೀತಿ ವಿಶೇಷವಾದ ಪೂಜಾ ಕ್ರಮಗಳು. ನಂತರ ನವಗೌರಿಯರನ್ನ ಗಜಗೌರಿ ಸುತ್ತಲೂ ಸ್ಥಾಪನೆಯನ್ನು ಮಾಡಿ ಒಂದೊಂದು ಗೌರಿಗೂ ಸಹ ಆವಾಹನೆ ಪೂಜೆ ಎಲ್ಲವನ್ನು ಮಾಡಿ ಕೊನೆಯದಾಗಿ ಗಜಗೌರಿಗೆ ಬರಬೇಕಾಗತ್ತೆ ನಾವು. ಆಗ ಗಜದ ಮೇಲೆ ಆರೋಹಿತವಾಗಿರ್ತಕ್ಕಂಥ ಗೌರಿಯನ್ನು ನಾವು ಅಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಧ್ಯಾನವನ್ನು ಮಾಡಿ ಪೂಜೆಯನ್ನು ಮಾಡಬೇಕು. ಸಂಪೂರ್ಣವಾಗಿ ಪೂಜೆಯನ್ನು ಮಾಡಿದ ನಂತರ ನಿಮ್ಮ ಯಥಾಶಕ್ತಿ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನ ಮುತ್ತೈದೆಯರನ್ನು ಕೂರಿಸಿ ಅವರನ್ನು ಗೌರಿ ಸ್ವರೂಪದಲ್ಲಿ ಧ್ಯಾನಿಸಿ ಅವರೆಲ್ಲರಿಗೂ ಸಹ ಸುಮಂಗಲಿ ಪೂಜೆಯನ್ನು ಮಾಡಿ ಬಾಗಿನ ಮತ್ತು ಇತ್ಯಾದಿ ಹಲವಾರು ಮಂಗಳ ದ್ರವ್ಯಗಳನ್ನೆಲ್ಲ ಕೊಟ್ಟು ಅವರಿಂದ ಆಶೀರ್ವಾದವನ್ನು ಪಡ್ಕೋಬೇಕಾಗುತ್ತೆ. ಈ ಪ್ರಕಾರ ಮಾಡುವಂಥ ಒಂದು ಗಜಗೌರಿ ವ್ರತೋದ್ಯಾಪನ ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ನಮ್ಮ ಆಸ್ಟ್ರೋ ಪೂಜಾ ವತಿಯಿಂದ ಮುಂಬರುವಂತಹ ನವರಾತ್ರಿ ಸಮಯದಲ್ಲಿ ಈ ಪೂಜೆಯನ್ನು ನಾವು ಆಯೋಜಿಸೋದಕ್ಕೆ ಬಹಳ ವಿಶೇಷವಾದ ತಯಾರಿಯನ್ನು ಈಗಿಂದಾನೇ ಮಾಡ್ಕೊಳ್ತಾ ಇದ್ದೀವಿ. ಇದರ ಬಗ್ಗೆ ಸಂಪೂರ್ಣವಾದಂತಹ ಒಂದು ತಯಾರಿಗಳಾದ ನಂತರ ನಮ್ಮ ವೆಬ್ಸೈಟ್ನಲ್ಲಿ, ನಮ್ಮ ಪೇಜ್ನಲ್ಲಿ ಮಾಹಿತಿಯನ್ನು ಹಾಕಿರ್ತೀವಿ. ಎಲ್ಲ ವೀಕ್ಷಕರು ಆಸಕ್ತಿ ಇರತಕ್ಕಂಥವರು ಪ್ರತ್ಯಕ್ಷವಾಗಿ ಬಂದು ಭಾಗವಹಿಸೋದಕ್ಕೂ ಅವಕಾಶ ಇರುತ್ತೆ. ಪರೋಕ್ಷವಾಗಿ ಅಂದರೆ ಆ್ಯಸ್ ಯೂಶುವಲ್ ನಮ್ಮ ಆನ್ಲೈನ್ ಕಾನ್ಸೆಪ್ಟ್ ಏನಿದೆ ಆ ಪ್ರಕಾರವಾಗಿ ನೀವು ಇದ್ದ ಕಡೆ ಕೂತ್ಕೊಂಡು ಭಾಗವಹಿಸೋದಕ್ಕೂ ಅವಕಾಶ ಇರುತ್ತೆ.
ಹ್ಮ್
ಸೊ ಈ ಒಂದು ಅವಕಾಶವನ್ನ ಎಲ್ಲ ವೀಕ್ಷಕರು ಸದ್ಬಳಕೆ ಮಾಡ್ಕೊಳ್ಳಿ. ನಿರಂತರವಾಗಿ ನಮ್ಮ ವೆಬ್ಸೈಟ್ ಪೇಜನ್ನು ನೋಡ್ತಾ ಇರಿ. ಆಗಿಂದಾಗೆ ಹೊಸ ಹೊಸ ಅಪ್ಡೇಷನ್ಸ್ ಏನಿರುತ್ತೆ, ಹೊಸ ಪೂಜೆಗಳ ಒಂದು ಮಾಹಿತಿ ಏನಿರುತ್ತೆ ಅದೆಲ್ಲವೂ ನಿಮಗೆ ಸಿಗ್ತಾ ಹೋಗುತ್ತೆ ವೀಕ್ಷಕರೇ.
ಖಂಡಿತ ಗುರುಜಿ, ಗಜಗೌರಿ ವ್ರತದ ಬಗ್ಗೆ ಬಹಳಷ್ಟು ಮಾಹಿತಿಯನ್ನ ತಿಳಿದುಕೊಂಡ್ವಿ. ಎಸ್, ಇನ್ನು ವೀಕ್ಷಕರೇ, ನೀವು ಕೂಡ ಗುರುಗಳ ಹತ್ರ ಮಾತಾಡಬಹುದು. ಟಿವಿ ಸ್ಕ್ರೀನ್ ಮೇಲೆ ಲಭ್ಯ ಇರುವಂತಹ ನಂಬರ್ಸ್ಗೆ ಕಾಲ್ ಮಾಡಿ ಗುರುಜಿ ಹತ್ರ ಮಾತಾಡಿ. ಎಸ್ ಗುರುಜಿ, ಒಬ್ರು ಕಾಲರ್ ಇದ್ದಾರೆ, ದೀಪ್ತಿ ಅಂತ, ಮಾತಾಡ್ಸೋಣ. ನಮಸ್ತೆ ಅಮ್ಮ.
ಹಾಂ, ನಮಸ್ತೆ.
ಆ ಗುರೂಜಿ ಇದ್ದಾರೆ, ಮಾತಾಡಿ.
ನಮಸ್ತೆ ಗುರೂಜಿ.
ನಮಸ್ತೆ, ಹೇಳಿಮ್ಮ ದೀಪ್ತಿ ಅವರೇ.
ಸರ್, ನಂದು ಇವಾಗ ಕಾಲೇಜ್ ಬೇರೆ ಎಂಡ್ ಆಗ್ತಿದೆ.
ಹಾಂ ಹಾಂ ನಿಮ್ಮ ಡೇಟ್ ಆಫ್ ಬರ್ತ್ ಹೇಳಿಮ್ಮ ಮೊದಲು.
ಹದಿಮೂರು ಹನ್ನೆರಡು ಎರಡ್ ಸಾವಿರದ ಎರಡು.
ಒಂದು ನಿಮಿಷ. ಹದಿಮೂರು ಹನ್ನೆರಡ?
ಹಾ, ಎರಡ್ ಸಾವಿರದ ಎರಡು.
ಹಾಂ, ಒಂದು ನಿಮಿಷ. ನಿಮ್ಮ ನಕ್ಷತ್ರ ರಾಶಿ ಗೊತ್ತಿದೆಯಮ್ಮ?
ಹಾ ಸರ್, ರೇವತಿ ನಕ್ಷತ್ರ, ಮೀನರಾಶಿ.
ಹ್ಞೂ ಹ್ಞೂ ಡಿಸೆಂಬರ್ ಹದಿಮೂರು ಎರಡು ಸಾವಿರದ ಎರಡು ಅಲ್ವಾ? ಹಾಂ, ನೀವು ಕೊಟ್ಟಿರೋ ಮಾಹಿತಿ ಪ್ರಕಾರ ಉತ್ತರಾಭಾದ್ರ ನಕ್ಷತ್ರ ಮೂರನೇ ಪಾದ ಮೀನರಾಶಿ ಅಂತ ಬರ್ತಾ ಇದೆ.
ಹಾ ಹಾ.
ಆಯಿತು, ಪ್ರಶ್ನೆ ಕೇಳಿಮ್ಮ.
ಗುರುಜಿ, ನಾನು ಇವಾಗ ನನ್ನ ಕಾಲೇಜ್ ಸ್ಟಡೀಸ್ ಎಲ್ಲ ಕಂಪ್ಲೀಟ್ ಆಗ್ತಿದೆ.
ಹ್ಞೂ ಹ್ಞೂ
ಹಾ, ನಾನು ನಾನು ಓದಿರುವಂತಹ ಒಂದು ಸ್ಟಡೀಸ್ ಅಲ್ಲೇ ನಾನು ಈಗ ಮುಂದ್ ಹೋಗ್ಲಾ, ಏನ್ ಮಾಡ್ಲಿ ಅಂತ ನಂಗೆ ಸ್ವಲ್ಪ ಕನ್ಫ್ಯೂಷನ್ ಇದೆ.
ಹ್ಞೂ ಹ್ಞೂ ಹ್ಞೂ
ಹಾ, ಅದಕ್ಕಾಗಿ.
ಓಕೆ, ಏನು ಓದಿರೋದು ನೀವು?
ನಾನು ಎಂ ಎ ಇಂಗ್ಲಿಷ್ ಲಿಟ್ರೇಚರು.
ಹ್ಞೂ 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 ಕಂಪ್ಲೀಟ್ ಆಗಿದೆಯಾ ಕೋರ್ಸು?
ಹಾ, ಇನ್ನೊಂದು ತಿಂಗಳು ಕಂಪ್ಲೀಟ್ ಆಗುತ್ತೆ.
ಹ್ಞೂ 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 ಓಕೆ, ಸೊ ಅದ್ರ ಜೊತೆಲಿ ವರ್ಕ್ ಕೂಡ ಮಾಡ್ತಾ ಇದ್ದೀರಾ?
ಹಾ, ಹೌದು ಹೌದು.
ಓಕೆ, ಸೊ ಈಗ ಆ ಓದಿನ ಆಧಾರದ ಮೇಲೆ ಮುಂದುವರಿಬೇಕಾ ಅಥವಾ ಎಲ್ಲಿ ಕೆಲಸ ಮಾಡ್ತಾ ಇದ್ದೀರೋ ಆ ಉದ್ಯೋಗನೇ ಮುಂದುವರಿಸ್ಬೇಕಾ ಅನ್ನೋದು ನಿಮ್ಮ ಪ್ರಶ್ನೆ ಅಲ್ವಾ?
ಹಾ, ಹೌದು ಹೌದು.
ಸರಿ, ಈಗ ನೀವು ನಡೀತಾ ಇರೋಂಥ ದಶಾಭುಕ್ತಿಗಳು ನೋಡಿದ್ದಾದಲ್ಲಿ ಈಗ ಬುಧ ದಶೆಯಲ್ಲಿ ಶನಿಭುಕ್ತಿ ನಡೀತಾ ಇದೆ ನಿಮಗೆ.
ಹಾ
ಸೊ ಶನಿಭುಕ್ತಿ ಎರಡು ಸಾವಿರದ ಇಪ್ಪತ್ತಾರು ಸೆಪ್ಟೆಂಬರ್ಗೆ ಕಂಪ್ಲೀಟ್ ಆಗುತ್ತೆ.
ಹಾ ಹಾ
ಅದಾದಮೇಲೆ ನಿಮಗೆ ಕೇತು ದಶೆ ಸ್ಟಾರ್ಟ್ ಆಗುತ್ತೆ.
ಹಾ
ಜಾತಕದ ಪ್ರಕಾರ ತಗೊಂಡ್ರೆ ನಿಮ್ಮದು ವೃಶ್ಚಿಕ ಲಗ್ನ ಆಗುತ್ತೆ. ಲಗ್ನದಿಂದ ಹತ್ತನೇ ಮನೆ ಅಧಿಪತಿ ಕರ್ಮಸ್ಥಾನಾಧಿಪತಿ ರವಿ ಆಗ್ತಾನೆ. ಸೊ ವಿದ್ಯಾಸ್ಥಾನಾಧಿಪತಿ ಶನಿ ಆಗ್ತಾನೆ.
ಹಾ ಗುರು.
ಶನಿ ಆಗಿದ್ದು ನಿಮಗೆ ವಿಶೇಷ ವಿದ್ಯಾಸ್ಥಾನ ಅಂದರೆ ಹೈಯರ್ ಎಜುಕೇಷನ್ ನೋಡಿದ್ದಾದಲ್ಲಿ ವಿಶೇಷ ವಿದ್ಯಾಸ್ಥಾನಾಧಿಪತಿ ಗುರು ಆಗ್ತಾನೆ.
ಹಾ
ಗುರು ನಿಮಗೆ ಲಗ್ನದಿಂದ ಭಾಗ್ಯದಲ್ಲಿ ಉಚ್ಚನಾಗಿ ವಕ್ರಿನೂ ಸಹ ಆಗಿದ್ದಾನೆ.
ಹಾ
ಸೊ ಈ ಕ್ಷಣಕ್ಕೆ ನಿಮಗೆ ನೀವು ಓದಿರುವಂಥ ವಿದ್ಯೆ ನಿಮಗೆ ಪೂರ್ತಿಯಾಗಿ ನಿಮಗೆ ಸಪೋರ್ಟಿವ್ ಆಗುವಂಥ ಸಾಧ್ಯತೆ ಕಾಣಿಸ್ತಾ ಇಲ್ಲ.
ಹಾ ಹಾ
ಸೊ ಯಾಕೆಂದರೆ ವಿಶೇಷ ವಿದ್ಯಾಸ್ಥಾನಾಧಿಪತಿ ಗುರು ಭಾಗ್ಯದಲ್ಲಿದ್ದು ಇದರಿಂದ ತುಂಬ ಅನುಕೂಲ ಆಗುತ್ತೆ, ಹೆಸರು ಬರುತ್ತೆ, ಖ್ಯಾತಿ ಬರುತ್ತೆ, ಅನುಭವ ಸಿಗುತ್ತೆ.
ಹಾ
ಆದರೆ ಜೀವನೋಪಾಯಕ್ಕೆ ಇದು ದೊಡ್ಡ ಮಟ್ಟದಲ್ಲಿ ಅನುಕೂಲ ಆಗುವಂಥ ಒಂದು ಸಾಧ್ಯತೆ ಕಾಣಿಸ್ತಾ ಇಲ್ಲ ಈ ಕ್ಷಣಕ್ಕೆ.
ಹಾ
ಈಗ ನಿಮಗೆ ಬುಧದಶ ಶನಿ ಶನಿಭುಕ್ತಿ ನಡೀತಾ ಇರೋದ್ರಿಂದ ಎರಡು ಸಾವಿರದ ಇಪ್ಪತ್ತಾರು ಸೆಪ್ಟೆಂಬರ್ವರೆಗೂ ನೀವು ಇರೋ ಕೆಲಸ ಮುಂದುವರಿಸ್ತಕ್ಕಂಥದ್ದು ಉತ್ತಮ ಅಂತ ಕಾಣಿಸ್ತಾ ಇದೆ.
ಹ್ಮ್ ಹ್ಮ್ ಹಾ
ನಂತರ ಕೇತು ದಶೆ ಪ್ರಾರಂಭ ಆಗುತ್ತೆ. ಸೊ ಆ ಕೇತು ದಶೆ ಪ್ರಾರಂಭ ಆದಮೇಲೆ ಒಂದು ತೀರ್ಮಾನ ತಗೊಳ್ಳುವಂಥದ್ದು ಒಳ್ಳೆಯದು ಅಂತ ಇಲ್ಲಿ ಗೋಚರವಾಗ್ತಾ ಇದೆ.
ಹಾ ಹಾ ಗುರುಜಿ, ಹಾ ಗುರುಜಿ.
ಧನ್ಯವಾದ ದೀಪ್ತಿ ಅವರೇ ಕರೆ ಮಾಡಿದ್ದಕ್ಕೆ. ಓಕೆ ಗುರುಜಿ, ಇನ್ನೊಬ್ರು ಕಾಲರ್ ಇದ್ದಾರೆ, ಅಯ್ಯಪ್ಪ ಅಂತ ಮಾತಾಡ್ಸೋಣ.
ಖಂಡಿತ.
ನಮಸ್ತೆ ಸರ್.
ಹೇಳ್ರಿ ಮೇಡಮ್.
ನಮಸ್ತೆ, ಗುರೂಜಿ ಇದ್ದಾರೆ, ಮಾತಾಡಿ.
ಹಲೋ ಸರ್, ಹಲೋ ಸರ್.
ಹಾಂ ಹಾಂ ಯಾರ ಬಗ್ಗೆ ಕೇಳಬೇಕು ನೀವು ಪ್ರಶ್ನೆ?
ನನ್ನ ಬಗ್ಗೆ ಸರ್.
ಆಯಿತು, ನಿಮ್ಮ ಡೇಟ್ ಆಫ್ ಬರ್ತ್ ಹೇಳಿ.
Sir six four nineteen ninety eight sir.
ಹಾಂ, ನೈನ್ಟೀನ್ ಏಯ್ಟಿ ಏಯ್ಟ್, ಎಂಬತ್ತೆಂಟಾ?
ಅಲ್ಲ sir, nineteen ninety eight sir, ತೊಂಬತ್ತೆಂಟು.
ನೈನ್ಟೀನ್ ನೈಂಟಿ ಏಯ್ಟ್.
ಹ್ಞೂ ಸರ್.
ಆಯಿತು, ನಿಮ್ಮದು ಆಶ್ಲೇಷ ನಕ್ಷತ್ರ ಒಂದನೇ ಪಾದ ಕರ್ಕಾಟಕ ರಾಶಿ ಆಗುತ್ತೆ.
ಹ್ಞೂ ಸರ್.
ಆಯ್ತಪ್ಪ, ಇದನ್ನು ನೋಟ್ ಮಾಡಿ ಇಟ್ಕೊಳ್ಳಿ ಒಂದು ಕಡೆ. ಆಯಿತು, ನಿಮ್ಮ ಪ್ರಶ್ನೆ ಕೇಳಿ ಅಯ್ಯಪ್ಪ.
ಸರ್ ಏನಿಲ್ಲ ಸರ್, ಹೊಲ ಸೇಲ್ಗಿಟ್ಟಿವಿ, ಅದು ಹಿಂದಕ್ಕೆ ಮುಂದಕ್ಕೆ ಆಗುತ್ತೆ ಸರ್. ಅದು ನಮ್ಮ ಅಮ್ಮನ ಹೆಸರ ಮೇಲೆ ಐತೆ, ಅದರದ್ದೇ ಸರ್, ನನಗೆ ಇನ್ನೇನಿಲ್ಲ ಬೇರೆ.
ಹ್ಞೂ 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 ಎಷ್ಟು ಎಕರೆ ಇಟ್ಟಿದ್ದೀರಾ ಸೇಲ್ಗೆ?
ಒಂದು ಎಕರೆ ಸರ್, ಅಂದ್ರೆ ನಮ್ಮ ದೊಡ್ಡಮ್ಮವ್ರದ್ದು ನಮ್ಮದು ಸೇರಿ ಎಲ್ಲ ಒಂದು ಮೂರು ಎಕರೆ ಐತೆ ಸರ್ ಅದು.
ಹ್ಞೂ ಹ್ಞೂ ನಿಮ್ಮ ತಾಯಿಯವರ ಹೆಸರಿನಲ್ಲಿದೆಯಾ ಇದು?
ಹ್ಞೂ ಸರ್, ಶಿವಶರಣಮ್ಮ ಅಂತ ಅವ್ರ ಹೆಸರು.
ಹ್ಞೂ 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 ಸರಿ ಸರಿ, ಆಯಿತು. ನಿಮ್ಮ ದಶಾಭುಕ್ತಿಗಳು ನೋಡಿದ್ದಾದಲ್ಲಿ ಇವಾಗ ನಿಮ್ಗೆ ನಡೀತಾ ಇರೋಂಥ ದಶಾಭುಕ್ತಿಗಳು ಶುಕ್ರ ದಶೆ ನಡೀತಾ ಇದೆ.
ಹ್ಞೂ ಸರ್.
ಶುಕ್ರ ದಶೆಯಲ್ಲಿ ನಿಮ್ಗೆ ಇವಾಗ ಕುಜಭುಕ್ತಿ ನಡೀತಾ ಇದೆ.
ಹ್ಞೂ ಸರ್.
ನಿಮ್ಗೆ ಇವಾಗ ಕುಜಭುಕ್ತಿನೂ ಸಹ ಕಳೆದು ಈಗ ರಾಹು ಭುಕ್ತಿ ನಡೀತಾ ಇದೆ.
ಹ್ಞೂ ಹ್ಞೂ ಸರ್. ಹ್ಞೂ ಸರ್.
ಆಯಿತಾ? ಶುಕ್ರದಶ ರಾ ಕುಜಭುಕ್ತಿ ನಡೀತಾ ಇದೆ. ಎರಡು ಸಾವಿರದ ಇಪ್ಪತ್ತಾರು ಮೇವರೆಗೂ ಕುಜಭುಕ್ತಿ ಇರುತ್ತೆ.
ಹ್ಞೂ ಸರ್. ಹ್ಞೂ ಸರ್.
ನಿಮ್ಮ ತಾಯಿಯವರ ಹೆಸರಲ್ಲಿರುವಂತಹ ಜಮೀನು ನೀವು ವ್ಯಾಪಾರ ಮಾಡಬೇಕು ಅಂತ ಪ್ರಯತ್ನ ಪಡ್ತಾ ಇರೋದ್ರಿಂದ ನಿಮ್ಮ ಜಾತಕದಲ್ಲಿ ಚಂದ್ರನ ಸ್ಥಾನವನ್ನು ನೋಡಬೇಕಾಗುತ್ತೆ.
ಹ್ಞೂ ಸರ್.
ಮಾತೃಕಾರಕರಾದಂಥ ಚಂದ್ರ. ಸೊ ಲಗ್ನದಿಂದ ಮೂರನೇ ಮನೇಲಿ ಚಂದ್ರ ಇದ್ದಾನೆ.
ಹ್ಞೂ ಸರ್.
ಚಂದ್ರನ ದೃಷ್ಟಿ ಭಾಗ್ಯಸ್ಥಾನದ ಮೇಲೆ ಬಿದ್ದಿದೆ ಮತ್ತು ಚಂದ್ರನ ಜೊತೆಯಲ್ಲಿ ಯಾವುದೋ ಪಾಪಗ್ರಹಗಳು ಯಾವುದೂ ಇಲ್ಲ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಹಾಗಾಗಿ ಜೊತೆಗೆ ಕುಜ ಎಲ್ಲಿದ್ದಾನೆ ಅಂತ ನಾವು ನೋಡಿದ್ದಾದಲ್ಲಿ ಲಗ್ನದಿಂದ ವ್ಯಯಸ್ಥಾನದಲ್ಲಿ ಕುಜ ಕೂತ್ಕೊಂಡಿರೋದು ಕಾಣಿಸ್ತಾ ಇದೆ.
ಹ್ಞೂ ಸರ್.
ಹಾಗಾಗಿ ಈ ವಿಷಯದಲ್ಲಿ ಸ್ವಲ್ಪ ನೀವು ಆತರ ಪಡೋದು ಬೇಡ ಅನ್ನೋದು ಗೋಚರವಾಗ್ತಾ ಇದೆ.
ಹ್ಞೂ ಸರ್.
ತುಂಬ ಅರ್ಜೆಂಟ್ ಪಟ್ಟು ನೀವು ಸೇಲ್ ಮಾಡಿದ್ದಾದಲ್ಲಿ ನಿಮಗೆ ಬರುವಂಥ ಲಾಭಾಂಶಗಳು ಕಡಿಮೆ ಆಗುವಂಥ ಸಾಧ್ಯತೆ ಇದೆ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಆಯಿತಾ? ಸ್ವಲ್ಪ ನೀವು ಎಚ್ಚರಿಕೆಯಿಂದ ಹೋಗಬೇಕು. ಯಾಕಂದರೆ ಈಗ ಶುಕ್ರದಶ ಕುಜಭುಕ್ತಿನೇ ನಡೀತಾ ಇರೋದ್ರಿಂದ, ಕುಜ ವ್ಯಯದಲ್ಲಿ ಕೂತ್ಕೊಂಡಿರೋದ್ರಿಂದ ಎರಡು ಸಾವಿರದ ಇಪ್ಪತ್ತಾರು ಮೇವರೆಗೂ ಅಂದರೆ ಹೆಚ್ಚು ಕಡಿಮೆ ಇನ್ನೊಂದು ಒಂದು ವರ್ಷ ನೀವು ಇದನ್ನು ಪೋಸ್ಟ್ಪೋನ್ ಮಾಡುವಂಥದ್ದು ಉತ್ತಮ ಅಂತ ಕಾಣಿಸ್ತಾ ಇದೆ ಇಲ್ಲಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಈಗ ದ್ವಾದಶ ರಾಶಿಗಳ ದಿನ ಭವಿಷ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಗುರೂಜಿ ತಿಳಿಸಿ.
ಖಂಡಿತಮ್ಮ. ದ್ವಾದಶ ರಾಶಿಯ ಫಲಾಫಲಗಳನ್ನು ನೋಡಿದ್ದಾದಲ್ಲಿ ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಇವತ್ತಿನ ದಿವಸ ಆಶ್ಲೇಷ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗ್ತಾ ಇರೋದ್ರಿಂದ ನಾಲ್ಕನೇ ಮನೆ ವಿದ್ಯಾಸ್ಥಾನ ಸುಖಸ್ಥಾನದಲ್ಲಿ ಚಂದ್ರನೊಂದು ಉಪಸ್ಥಿತಿ, ಸ್ವಸ್ಥಾನದಲ್ಲೇ ಚಂದ್ರ ಇದ್ದಾನೆ. ಹಾಗಾಗಿ ಬಲಿಷ್ಠನಾಗಿದ್ದಾನೆ, ಏನು ತೊಂದರೆ ಏನಿಲ್ಲ ನಿಮಗೆ. ವಿದ್ಯಾರ್ಥಿಗಳಿಗೆ ಇವತ್ತು ತುಂಬ ಅನುಕೂಲಕರವಾಗಿರ್ತಕ್ಕಂಥ ದಿವಸ ಆಗಿರುತ್ತೆ. ಹೊಸ ಹೊಸ ಅವಕಾಶಗಳು ನಿಮ್ಮನ್ನು ಇವತ್ತು ಹುಡುಕೊಂಡು ಬರುತ್ತೆ. ಆದರೆ ಚತುರ್ಥದಲ್ಲಿ ನೀಚಕುಜನು ಸಹ ಇರೋದ್ರಿಂದ ನೀಚಕುಜನ ದೃಷ್ಟಿ ಸಪ್ತಮ ಸ್ಥಾನದ ಮೇಲೆ ಮತ್ತು ನಿಮ್ಮ ರಾಶಿಯಿಂದ ಹತ್ತು ಮತ್ತು ಹನ್ನೊಂದನೇ ಮನೆಯ ಮೇಲೆ ಬಿದ್ದಿರೋದ್ರಿಂದ ಉದ್ಯೋಗಿಗಳು ಮಾತ್ರ ಸ್ವಲ್ಪ ಜಾಗ್ರತೆಯಿಂದ ಇರಬೇಕಾಗಿರತಕ್ಕಂಥ ದಿವಸ ಇವತ್ತಾಗಿರುತ್ತೆ. ವೃಷಭ ರಾಶಿ ವಿಚಾರ ತೆಗೆದುಕೊಂಡಿದ್ದಾದಲ್ಲಿ ಮೂರನೇ ಮನೆಯಲ್ಲಿ ಚಂದ್ರ ಇರತಕ್ಕಂಥದ್ದು, ಅಲ್ಲೇ ನೀಚ ಕುಜ ಇರತಕ್ಕಂಥದ್ದು, ತೃತೀಯಾಧಿಪತಿಯಾಗಿ ಚಂದ್ರ ಅಲ್ಲೇ ಇರೋದ್ರಿಂದ ಇವತ್ತು ಸ್ವಲ್ಪ ಅಣ್ಣ ತಮ್ಮಂದಿರ ಜೊತೆಯಲ್ಲಿ, ಅಕ್ಕ ತಂಗಿಯರ ಜೊತೆಯಲ್ಲಿ ವಿನಾಕಾರಣ ಘರ್ಷಣೆಗಳಾಗ್ತಕ್ಕಂಥ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಈ ಬಗ್ಗೆ ಸ್ವಲ್ಪ ನೀವು ಜಾಗ್ರತೆಯಿಂದ ಇರಬೇಕಾಗಿರತಕ್ಕಂಥ ದಿವಸ ಇವತ್ತಾಗಿರುತ್ತೆ. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ದ್ವಿತೀಯ ಸ್ಥಾನದಲ್ಲಿರತಕ್ಕಂಥ ಚಂದ್ರ, ಅಲ್ಲೇ ಇರತಕ್ಕಂಥ ನೀಚಕುಜ, ರಾಶಿಯಲ್ಲಿರತಕ್ಕಂಥ ಗುರು ಮತ್ತು ನಿಮಗೆ ಹತ್ತನೇ ಮನೆಯಲ್ಲಿರತಕ್ಕಂಥ ಶನೈಶ್ಚರ. ಒಟ್ಟಾರೆಯಾಗಿ ಎಲ್ಲ ನೋಡಿದ್ರೆ ಎಲ್ಲ ಗ್ರಹಗಳು ನಿಮಗೆ ಪ್ರತಿಕೂಲವಾಗಿ ಕಾಣಿಸ್ತಾ ಇದೆ. ಇವತ್ತಿನ ದಿವಸ ನೀವೇನನ್ನ ಮಾಡಬೇಕು ಅಂದರೆ ರಾಮರಕ್ಷಾ ಸ್ತೋತ್ರವನ್ನು ಪಾರಾಯಣವನ್ನು ಮಾಡ್ಕೋಬೇಕಾಗತ್ತೆ. ಅದೇ ಪ್ರಕಾರವಾಗಿ ನಿಮ್ಮ ಕುಲದೇವರ ಒಂದು ಸನ್ನಿಧಾನಕ್ಕೆ ಅನುಕೂಲ ಇದ್ದಂಥ ವ್ಯಕ್ತಿಗಳು ಹೋಗಿ ಅಲ್ಲಿ ಒಂದು ಕುಂಕುಮಾರ್ಚನೆಯನ್ನು ಮಾಡಿಸಿದಾದಲ್ಲಿ ಶುಭ ಫಲಿತಾಂಶವನ್ನು ಪಡ್ಕೊಳ್ತೀರಾ ನೀವು. ಇನ್ನು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರು ರಾಶಿಯಲ್ಲೇ ಚಂದ್ರ ಮತ್ತು ನೀಚಕುಜ ಇಬ್ಬರ ಒಂದು ಸಂಯೋಗ ಇರೋದ್ರಿಂದ ಮಿಶ್ರ ಫಲಿತಾಂಶಗಳನ್ನು ಪಡ್ಕೊಳ್ತೀರಾ. ಇವತ್ತು ಒಂದು ಕಡೆ ಮನಸ್ಸು ಹೇಳ್ತಾ ಇರುತ್ತೆ ನಿಮಗೆ ಮುನ್ನುಗ್ಗು, ಕೆಲಸಗಳನ್ನು ಮಾಡು, ಸಾಧನೆಯನ್ನು ಮಾಡು ಅಂತ. ಆದರೆ ಮತ್ತೊಂದು ಕಡೆ ಎಚ್ಚರಿಸ್ತಾ ಇರುತ್ತೆ ನಿಮ್ಮ ಸಿಕ್ಸ್ತ್ ಸೆನ್ಸು ಅಥವಾ ನಿಮ್ಮ ಇಂಟ್ಯೂಷನ್ ಅನ್ನತಕ್ಕಂಥದ್ದು, ಬೇಡ, ಏನೋ ಸಮಸ್ಯೆ ಇದೆ, ಸ್ವಲ್ಪ ಎಚ್ಚರಿಕೆಯಿಂದ ಹೋಗು ಅನ್ನತಕ್ಕಂಥದ್ದು. ಈ ಗೊಂದಲಗಳ ಮಧ್ಯದಲ್ಲಿ ನೀವು ಸರಿಯಾದಂಥ ನಿರ್ಧಾರ ತೆಗೆದುಕೊಳ್ಳೋದ್ರಲ್ಲಿ ಸ್ವಲ್ಪ ಎಡವುವಂಥ ಸಾಧ್ಯತೆಗಳಿರುತ್ತೆ.
ಇದು ಇದರಿಂದ ಇವತ್ತು ನೀವು ಏನು ಮಾಡ್ಕೋಬೇಕು ಅಂತಂದರೆ, ಮೊದಲನೇದಾಗಿ ನೀವು ವಾಮನ ಒಂದು ಸನ್ನಿಧಾನದಲ್ಲಿ ಹೋಗ್ತಕ್ಕಂಥದ್ದು, ಅಲ್ಲಿ ಪೂಜೆಯನ್ನು ಮಾಡ್ಕೊಂಡು ಬರತಕ್ಕಂಥದ್ದು. ಪರಮಾತ್ಮನ ಹತ್ತು ಅವತಾರಗಳಲ್ಲಿ ವಾಮನ ಅನ್ನೋದು ಬಹಳ ವಿಶೇಷವಾಗಿರ್ತಕ್ಕಂಥ ಅವತಾರ ಆಗಿರುತ್ತೆ. ಈ ವಾಮನ ಸನ್ನಿಧಾನದಲ್ಲಿ ಹೋಗಿ ಪೂಜೆಯನ್ನು ಮಾಡ್ಕೊಂಡು ಬನ್ನಿ, ಶುಭವಾಗುತ್ತೆ ನಿಮಗೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಇವತ್ತು ವ್ಯಯಸ್ಥಾನದಲ್ಲಿರತಕ್ಕಂಥ ಚಂದ್ರ ಮತ್ತು ನೀಚ ಕುಜ ಇಬ್ಬರ ಒಂದು ಸಂಯೋಗ ಕಾಣಿಸ್ತಾ ಇದೆ ಇಲ್ಲಿ. ಸೊ ಇವತ್ತು ದುಡ್ಡು ಕಾಸಿನ ಮೇಲೆ ಸಾಕಷ್ಟು ನೀವು ನಿಯಂತ್ರಣ ಕಳ್ಕೊಳ್ತಕ್ಕಂಥ ಒಂದು ದಿವಸವಾಗಿ ಗೋಚರವಾಗ್ತಾ ಇದೆ. ಅದೇ ಪ್ರಕಾರ ಇವತ್ತಿನ ದಿವಸ ಈ ದೊಡ್ಡ ದೊಡ್ಡ ಕಂಪನಿಗಳ ಒಂದು ಡೀಲರ್ಸ್ ಯಾರಿರ್ತಾರೆ, ಡಿಸ್ಟ್ರಿಬ್ಯೂಟರ್ಸು, ಡೀಲರ್ಸು, ಸ್ಟಾಕಿಸ್ಟ್ಸು, ಇವರೆಲ್ಲರಿಗೂ ಸಹ ಇವತ್ತು ಸ್ವಲ್ಪ ನಷ್ಟಗಳಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ನಿಮ್ಮ ವೇರ್ ಹೌಸ್ ಆಗಲಿ ಅಥವಾ ನಿಮ್ಮ ಗೋಡೌನ್ ಆಗಲಿ ಅಲ್ಲಿ ಏನು ಸಮಸ್ಯೆ ಆಗ್ತಾ ಇದೆ ಒಂದು ಸ್ವಲ್ಪ ಜಾಗ್ರತೆಯನ್ನು ವಹಿಸಿ ಇವತ್ತು ಒಂದು ನಿಗಾ ಇಟ್ಟಿರಿ. ಅಲ್ಲೊಂದು C C T V camera ಕರೆಕ್ಟಾಗಿ ವರ್ಕ್ ಆಗ್ತಾ ಇದೆಯಲ್ಲ, ಸ್ವಲ್ಪ ಗಮನ ಇಟ್ಕೊಳ್ಳಿ. ಇಷ್ಟು ಮಾಡಿಕೊಂಡ್ರೆ ಆಗೋ ಅನಾಹುತದಿಂದ ನೀವು ತಪ್ಪಿಸ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಏಕಾದಶ ಸ್ಥಾನದಲ್ಲಿರತಕ್ಕಂಥ ಚಂದ್ರ ಮತ್ತು ನೀಚ ಕುಜ ಒಂದು ರೀತಿಯಲ್ಲಿ ನಿಮಗೆ ಅನುಕೂಲಗಳೇ ಆಗ್ತಾ ಇದೆ, ಏನು ತೊಂದರೆ ಏನಿಲ್ಲ. ಏಕಾದಶದಲ್ಲಿರತಕ್ಕಂಥ ಚಂದ್ರ ನೀವು ಬಹಳ ದಿವಸಗಳಿಂದ ಬಯಸ್ತಾ ಇರತಕ್ಕಂಥ ಒಂದು ಭಾವನಾತ್ಮಕವಾದಂಥ ಸಾಂಗತ್ಯ, ಒಂದು ಎಮೋಷನಲ್ ಡಿಪೆಂಡೆನ್ಸಿನ ಇವತ್ತು ನಿಮಗೆ ತಂದು ಕೊಡ್ತಾನೆ. ಸ್ವಲ್ಪ ಘರ್ಷಣೆಗಳು ಆಗತ್ತೆ, ಇಲ್ಲ ಅಂತಲ್ಲ. ಯಾಕಂದರೆ ಅವರಿಂದ ಬಹಳಷ್ಟು ದಿವಸಗಳಿಂದ ನೀವು ದೂರ ಇರುವಂಥದ್ದಾಗಲಿ ಅಥವಾ ನೀವು ಬಯಸಿರೋ ರೀತಿಯಲ್ಲಿ ಅವರು ಸ್ಪಂದನೆ ಕೊಡದೇ ಇರತಕ್ಕಂಥದ್ದಾಗಲಿ ಇರುತ್ತೆ. ಒಂದು ಮುನಿಸು, ಒಂದು ಹುಸಿಕೋಪ, ಇದೆಲ್ಲದರ ಮಧ್ಯದಲ್ಲಿ ಒಂದು ಭಾವನಾತ್ಮಕವಾದ ಸಾಂಗತ್ಯವನ್ನು ನೀವು ಅನುಭವಿಸ್ತೀರಾ. ತುಂಬ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ತುಲಾರಾಶಿ. ತುಲಾರಾಶಿನವರಿಗೆ ಇವತ್ತಿನ ದಿವಸ ಹತ್ತನೇ ಮನೆಯಲ್ಲಿರತಕ್ಕಂಥ ಚಂದ್ರ ಮತ್ತು ನೀಚ ಕುಜ ಆಗಿರ್ತಾನೆ. ಇವತ್ತು ವೃತ್ತಿರೀತ್ಯ ಬಹಳ ವಿಶೇಷವಾದಂಥ ಅನುಕೂಲಗಳಾಗುತ್ತೆ ನಿಮಗೆ. ಸಾಕಷ್ಟು ಒಳ್ಳೊಳ್ಳೆ ನಿಮಗೆ ಆಪರ್ಚುನಿಟೀಸ್ ನಿಮ್ಮನ್ನು ಹುಡ್ಕೊಂಡು ಬರತಕ್ಕಂಥದ್ದು ಇರುತ್ತೆ ಇವತ್ತು. ಇವತ್ತು ಔಟ್ಡೋರ್ ಸ್ಪೋರ್ಟ್ಸ್ ಕೋಚಸ್ ಯಾರ್ಯಾರಿರ್ತಾರೆ ಅವರುಗಳಿಗೆ ಮತ್ತು ಮೆಂಟರ್ಸ್ಗೆ ಅದ್ಭುತವಾಗಿರತಕ್ಕಂಥ ದಿವಸ ಆಗಿರುತ್ತೆ. ಟೀಮ್ ಲೀಡರ್ಸು, ಮೆಂಟರ್ಸು ಇವರೆಲ್ಲರೂ ಅಷ್ಟೇ ಇವತ್ತು ತುಂಬ ವಿಶೇಷವಾದಂಥ ಒಂದು ಸ್ಥಾನಮಾನಗಳನ್ನು ಪಡ್ಕೊಳ್ತೀರಾ. ನಿಮ್ಮ ಸ್ಟ್ರಾಟಜಿ, ನಿಮ್ಮ ಪ್ಲ್ಯಾನಿಂಗು, ನಿಮ್ಮ ಥಿಂಕಿಂಗು ಎಲ್ಲದಕ್ಕೂ ಅಷ್ಟೇ ವಿಶೇಷವಾದ ಮನ್ನಣೆ ಸಿಗತಕ್ಕಂಥ ದಿವಸ ಇವತ್ತಾಗಿರುತ್ತೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಒಂಬತ್ತನೇ ಮನೆಯಲ್ಲಿರತಕ್ಕಂಥ ಚಂದ್ರ ಮತ್ತು ಕುಜ ವಿಶೇಷವಾದಂಥ ಒಂದು ಅನುಕೂಲಗಳನ್ನು ಕೊಡ್ತಾನೆ ನಿಮಗೆ. ಅಷ್ಟಮದಲ್ಲಿ ಗುರು ಇದ್ದಾನೆ, ಪರೀಕ್ಷೆಗಳನ್ನು ಜಾಸ್ತಿ ಮಾಡ್ತಾ ಇರ್ತಾನೆ. ಅದೇ ಪ್ರಕಾರ ಹತ್ತನೇ ಮನೆಯಲ್ಲಿರತಕ್ಕಂಥ ಕೇತು ಕೆಲಸದಲ್ಲಿ ಸ್ವಲ್ಪ ಅತಂತ್ರಗಳು, ನೀವು ಮಾಡ್ತಕ್ಕಂಥ ಒಂದು ಕೈ ಹಾಕ್ತಕ್ಕಂಥ ಕೆಲಸಗಳಲ್ಲಿ ಸ್ವಲ್ಪ ಒಂದು ಸ್ಟೆ ಡಿಸ್ಟೆಬಿಲೈಸ್ ಆಗ್ತಕ್ಕಂಥ ಒಂದು ಸಾಧ್ಯತೆ ಇವೆಲ್ಲವನ್ನು ತೋರಿಸ್ತಾ ಇದ್ದಾನೆ. ಆದರೆ ಏನೇ ತೊಂದರೆಗಳಿದ್ರೂ ಸಹ ಚಂದ್ರ ಮಾತ್ರ ಒಂಬತ್ತರಲ್ಲಿ ಇದ್ಕೊಂಡು ಇವತ್ತು ನಿಮಗೆ ಆ ಎಲ್ಲ ಸಮಸ್ಯೆಗಳಿಂದ ಹೊರಗಡೆ ಕರ್ಕೊಂಡ್ಬರ್ತಾನೆ, ಅನುಕೂಲಗಳಾಗುತ್ತೆ, ಶುಭವಾಗುತ್ತೆ. ಇನ್ನು ಧನುರ್ರಾಶಿ ವಿಚಾರ. ಧನುರ್ರಾಶಿಯವರಿಗೆ ಅಷ್ಟಮದಲ್ಲಿರತಕ್ಕಂಥ ಚಂದ್ರ ಮತ್ತು ನೀಚ ಕುಜ ಇಬ್ಬರೂ ಸಹ ಅಲ್ಲಿರತಕ್ಕಂಥದ್ದು. ಇವತ್ತಿನ ದಿವಸ ನೀವು ವಿಶೇಷವಾಗಿ ಇವತ್ತು ಈ ಒಂದು ಲಾರ್ಜ್ ಸ್ಕೇಲ್ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು, ಮೆಷಿನರಿಗಳನ್ನು ಜಾಸ್ತಿ ಬಳಸ್ತಕ್ಕಂಥ ವ್ಯಕ್ತಿಗಳು, ಅದೇ ಪ್ರಕಾರವಾಗಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಯಾರ್ಯಾರು ಇರ್ತೀರಾ ಆ ಥರದವರು, ಬಿ ಎಚ್ ಇ ಎಲ್ ಆಗ್ಬೋದು, ಬೆಮೆಲ್ ಆಗ್ಬೋದು, ಈ ಥರ ಹೆಸರು ಒಂದು ಉದಾಹರಣೆಗೆ ಹೆಸರುಗಳನ್ನು ತೆಗೆದುಕೊಳ್ತಾ ಇದ್ದೀನಿ ನಾನು. ಅಂಥ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಈ ಸೆಕೆಂಡರಿ ಡಿವಿಷನ್ ಲೇಬರರ್ಸ್ ಯಾರ್ಯಾರು ಇರ್ತೀರಾ ಅವರೆಲ್ಲರೂ ತುಂಬ ಜಾಗ್ರತೆಯಿಂದ ಇರಬೇಕಾಗಿರ್ತಕ್ಕಂಥ ದಿವಸ ಇವತ್ತಾಗಿರುತ್ತೆ.
ವರ್ಕ್ ಪ್ರೆಷರ್ ನಿಮ್ಮ ಮೇಲೆ ಜಾಸ್ತಿ ಇರುತ್ತೆ. ಯಾವುದೇ ಕಾರ್ಮಿಕರಾಗಲಿ ಆ ಎಲ್ಲ ಕಾರ್ಮಿಕರಿಗೂ ಅಷ್ಟೇ ಇವತ್ತು ವರ್ಕ್ ಪ್ರೆಷರ್ ಅನ್ನೋದು ಜಾಸ್ತಿ ಇರುತ್ತೆ. ನಿಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೊಳ್ಳೋತಕ್ಕಂಥ ಮಟ್ಟಕ್ಕೆ ಕೆಲಸ ಮಾಡೋದಕ್ಕೆ ಹೋಗಬೇಡಿ. ಇವತ್ತು ನಿಮ್ಮ ನಿಮ್ಮಲ್ಲಿ ಒಂದು ಯೂನಿಟಿಯನ್ನು ಚೆನ್ನಾಗಿ ಇಟ್ಕೊಂಡಿರಿ. ಇವತ್ತು ವರ್ಕರ್ಸ್ ಯೂನಿಯನ್ ಸ್ಟ್ರೆಂತ್ ಅನ್ನೋದನ್ನ ಇವತ್ತು ನೀವು ಸರಿಯಾಗಿ ಬಳಸ್ಕೋಬೇಕಾಗಿರ್ತಕ್ಕಂಥ ದಿವಸ ಆಗಿರುತ್ತೆ. ಮಕರ ರಾಶಿ. ಮಕರ ರಾಶಿಯವರಿಗೆ ಸಪ್ತಮ ಸ್ಥಾನದಲ್ಲಿ ಚಂದ್ರ ಮತ್ತು ಕುಜ ಇಬ್ಬರೂ ಇರತಕ್ಕಂಥದ್ದು. ಇವತ್ತು ನಿಮ್ಮ ಸಂಬಂಧಗಳು ಒಂದು ಹಂತಕ್ಕೆ ಹೇಳಬೇಕು ಅಂತಂದರೆ ಸ್ವಲ್ಪ ಗಟ್ಟಿಯಾಗುತ್ತೆ. ಸ್ವಲ್ಪ ಮಟ್ಟಿಗೆ ಪರಸ್ಪರನ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಕ್ಕಂಥ ಒಂದು ದಿವಸ ಇವತ್ತಾಗಿರುತ್ತೆ. ಅದರಲ್ಲೂ ಸಹ ಯುವಕ ಯುವತಿಯರು ಇಪ್ಪತ್ತೆರಡರಿಂದ ಇಪ್ಪತ್ತೆಂಟನೇ ವಯಸ್ಸಿನಲ್ಲಿರ್ತಕ್ಕಂಥವ್ರು ಯಾರು ಇರ್ತೀರಾ ಅವರೆಲ್ಲರೂ ಅಷ್ಟೇ ಪರಸ್ಪರರ ಭಾವನೆಯನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಕ್ಕಂಥ ದಿವಸ ಆಗಿರುತ್ತೆ. ಈ ಒಂದು ಗ್ರಹ ಸಂಯೋಗವನ್ನು ಸದ್ಬಳಕೆ ಮಾಡ್ಕೊಳ್ಳಿ. ಏನಾದರೂ ಡಿಫರೆನ್ಸ್ ಆಫ್ ಒಪಿನಿಯನ್ಸ್ ಇದ್ದರೆ ಅಲ್ಲೇ ನಿಮ್ಮ ನಿಮ್ಮಲ್ಲೇ ಸಾರ್ಟ್ ಔಟ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಮೂರನೇ ಮೂರನೇ ವ್ಯಕ್ತಿ ಒಳಗೆ ನಿಮ್ಮ ಸಮಸ್ಯೆಗಳನ್ನು ತೆಗೆದುಕೊಂಡು ಹೋಗೋದಕ್ಕೆ ಹೋಗಬೇಡಿ ಇವತ್ತು. ಕುಂಭರಾಶಿ. ಕುಂಭರಾಶಿಯವರಿಗೆ ಇವತ್ತಿನ ದಿವಸ ಷಷ್ಠ ಸ್ಥಾನದಲ್ಲಿರತಕ್ಕಂಥ ಚಂದ್ರ ಮತ್ತು ನೀಚ ಕುಜ. ಇವತ್ತು ಒಂದು ಹಂತದಲ್ಲಿ ಹೇಳಬೇಕು ಅಂತಂದರೆ ನಿಮ್ಮ ಆರೋಗ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸಗಳು ಏರುಪೇರುಗಳು ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ನಿನ್ನೆ ಮೊನ್ನೆ ಕೂಡ ನಾನು ಹೇಳಿದ್ದೆ, ನಾನು ಕುಂಭರಾಶಿನವರಿಗೆ ಷಷ್ಠದಲ್ಲಿ ಆಲ್ರೆಡಿ ಕುಜ ಇದ್ದಾನೆ, ನೀಚ ಕುಜ, ಅದರಿಂದ ಸಮಸ್ಯೆಗಳಾಗುತ್ತೆ. ಅದರ ಜೊತೆಯಲ್ಲಿ ಚಂದ್ರನೂ ಸಹ ಸೇರಿದಾಗ ದೇಹಾರೋಗ್ಯದ ಜೊತೆಯಲ್ಲಿ ಮಾನಸಿಕ ಆರೋಗ್ಯದ ಬಗ್ಗೆನೂ ಸ್ವಲ್ಪ ನೀವು ಕಾಳಜಿ ವಹಿಸಬೇಕಾಗಿರ್ತಕ್ಕಂಥ ದಿವಸ ಇವತ್ತಾಗಿರುತ್ತೆ. ಇವತ್ತು ನಿಮ್ಮ ನಂಬಿಕೆಯ ಒಂದು ದೇವಿ ಸನ್ನಿಧಾನಕ್ಕೆ ಹೋಗಿ, ಚೌಡೇಶ್ವರಿ ಆಗ್ಬೋದು ಅಥವಾ ಬನಶಂಕರಿ ದೇವಿ ಆಗ್ಬೋದು, ರಾಜರಾಜೇಶ್ವರಿ ಆಗ್ಬೋದು, ಆ ಸನ್ನಿಧಾನದಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಅಲ್ಲಿ ಕುಳಿತುಕೊಂಡು ತಾಯಿ ಮುಂದೆ ಪ್ರಾರ್ಥನೆಯನ್ನು ಮಾಡಿಕೊಂಡು ನಿವೇದನೆಯನ್ನು ಮಾಡಿಕೊಂಡು ಬನ್ನಿ, ಎಲ್ಲವೂ ಶುಭವಾಗುತ್ತೆ ನಿಮಗೆ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಯವರಿಗೆ ಪಂಚಮ ಸ್ಥಾನದಲ್ಲಿರತಕ್ಕಂಥ ಚಂದ್ರ ಮತ್ತು ನೀಚ ಕುಜ ಎರಡರ ಒಂದು ಸಂಯೋಗವನ್ನು ನಾವು ನೋಡ್ತಾ ಇದ್ದೀವಿ. ಚಂದ್ರನ ದೃಷ್ಟಿ ನಿಮ್ಮ ಹನ್ನೊಂದನೇ ಮನೆಯಲ್ಲಿ ಬೀಳತಕ್ಕಂಥದ್ದು. ಇವತ್ತು ಲಾಭಾಂಶಗಳೆಲ್ಲವೂ ಸಹ ಏರಿಕೆ ಆಗ್ತಕ್ಕಂಥ ಸಾಧ್ಯತೆ. ನೀವು ಯಾವುದೇ ವೃತ್ತಿನಲ್ಲಿ ಇವತ್ತಿನ ದಿವಸ ಒಂದು ಸಣ್ಣ ಪೆಟ್ಟಿಗೆ ವ್ಯಾಪಾರದಿಂದ ಹಿಡಿದು ಒಂದು ದೊಡ್ಡ ಕಂಪನಿ ನಡೆಸ್ತಾ ಇದ್ದವರೆಗೂ ಸಹ ಏನೇ ವೃತ್ತಿನಲ್ಲಿದ್ದರೂ ಸಹ ಇವತ್ತು ಲಾಭಾಂಶಗಳಲ್ಲಿ ಏರಿಕೆ ಆಗುತ್ತೆ. ಸರಿಯಾದ ಸಮಯದಲ್ಲಿ ನಿಮ್ಮ ಪ್ರಾಫಿಟ್ಸ್ನ ಬುಕಿಂಗ್ ಮಾಡ್ಕೊಳ್ಳಿ, ಎಲ್ಲವೂ ಶುಭವಾಗುತ್ತೆ ನಿಮಗೆ. ರಾಶಿಯಲ್ಲಿರತಕ್ಕಂಥ ಶನೈಶ್ಚರನ ಬಗ್ಗೆ ಮಾತ್ರ ಸ್ವಲ್ಪ ಜಾಗ್ರತೆಯಿಂದ ಇರಬೇಕಾಗತ್ತೆ. ಸೊ ಈ ನಿಟ್ಟಿನಲ್ಲಿ ಆಂಜನೇಯ ದಂಡಕವನ್ನು ಹೇಳ್ಕೊಳ್ತಕ್ಕಂಥದ್ದಾಗಲಿ, ಸುಂದರಕಾಂಡದ ಆಯ್ದ ಕೆಲವು ಶ್ಲೋಕಗಳನ್ನು ಪಾರಾಯಣ ಮಾಡತಕ್ಕಂಥದ್ದಾಗಲಿ ನಿಮಗೆ ಶುಭ ಫಲಿತಾಂಶವನ್ನು ಕೊಡುತ್ತೆ.
ಖಂಡಿತ ಗುರುಜಿ, ಇನ್ನು ಇಷ್ಟು ಹೊತ್ತು ನಮ್ಮ ಜೊತೆ ಇದ್ದು ಬಹಳಷ್ಟು ಅರ್ಥಪೂರ್ಣವಾದ ಮಾಹಿತಿಯನ್ನ ನೀಡಿದ್ರಿ. ಧನ್ಯವಾದಗಳು ಗುರುಜಿ.
ನಮಸ್ಕಾರ. ಭದ್ರಂ ಕಲ್ಯಾಣಂ ಮಂಗಳಂ ಶಿವಂ ಶುಭಂ ಶೋಭನಂ. ಹರಿ ಓಂ ಸ್ವಸ್ತಿ.
ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಿತ್ಯ ಪಂಚಾಂಗ, ರಾಶಿ ಭವಿಷ್ಯ, ಇದರ ಜೊತೆಗೆ ಗಜಗೌರಿ ವ್ರತದ ಮಹಿಮೆಯ ಬಗ್ಗೆ ಗುರುಗಳು ತಿಳಿಸಿದ್ರು. ಇನ್ನು ನಾಳಿನ ಸಂಚಿಕೆಯಲ್ಲಿ ಗುರುಗಳು ಖಿನ್ನತೆಯ ಬಗ್ಗೆ ಮಾತನಾಡಲಿದ್ದಾರೆ. ಹಾಗಾಗಿ ನಾಳಿನ ಸಂಚಿಕೆಯನ್ನ ತಪ್ಪದೆ ನೋಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.